Very good morning. ಕರೆಕ್ಟಾಗಿ ಟೈಮು ಮನೆ ಬಿಟ್ಟಾಗ ಫೈವ್ ಟ್ವೆಂಟಿ ಫೈವ್, ಈಗ ಫೈವ್ ಫಾರ್ಟಿ ಫೈವ್ ಅನ್ಕೋತೀನಿ ಮೇ ಬಿ. ಹೋಗೋದು ರಿಂಗ್ ರೋಡಲ್ಲಿ ಇದ್ದೀನಿ. ಬ್ಯಾಕ್ ಸೈಡ್ ನೋಡಿದ್ರೆ ಗೊತ್ತಾಗುತ್ತೆ. ಇಷ್ಟು ಬೆಳಗಿನ ಇಷ್ಟು ಟ್ರಾಫಿಕ್ ಯಪ್ಪ. ಮುಂಚೆ ಎಲ್ಲ ರೋಡಲ್ಲಿ ಒಂದು ನೊಣ ಓಡಾಡೋಕ್ಕೆ ಹೆದರ್ಕೋತಾ ಇದ್ರು, ಅಯ್ಯಪ್ಪ ಅಷ್ಟು ಅರ್ಲಿ ಮಾರ್ನಿಂಗ್ ಬೇಡ, ಹಾಂ ಹಾಂ ರಿಂಗ್ ರೋಡ್ ತನಕ ಅಂತ ಪಾರ್ಕಲ್ಲೇ ವಾಕ್ ಮಾಡ್ತಾಯಿದ್ದೆ. ಬಟ್ ಇವಾಗ ನೋಡಿ ಎಷ್ಟು ಟ್ರಾಫಿಕ್ ಅಂತೀರಾ. ಹುಷ್, ಗಾಡಿಗಳ ಸೌಂಡು ಬರೋ ಅಂತ. ಇದು ರಾತ್ರಿನ ಅರ್ಲಿ ಮಾರ್ನಿಂಗ ಬೆಳಗ್ಗೆನ ಅನ್ನೋದೇ ಕನ್ಫ್ಯೂಸ್ ಆಗಿಬಿಡುತ್ತೆ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಬೆಳಗ್ಗೆ. ಸೊ ಇವತ್ತು ಅಮಾವಾಸ್ಯೆ, ಬೇಗ ವಾಕ್ ಮುಗಿಸ್ಕೊಂಡು ಬೇಗ ಮನೆಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡಿ ಎಲ್ಲ ಕೆಲಸ ಮಾಡಿ ಮಕ್ಕಳನ್ನ ಕಳಿಸಿ ವಾರ ಪೂಜೆ ಮಾಡಿ ಟೆಂಪಲ್ಗೆ ಹೋಗಬೇಕು. ಅಪ್ಪ ಸುಸ್ತಾಗುತ್ತೆ. ಟ್ವೆಂಟಿ ಮಿನಿಟ್ಸ್ ಆಯ್ತು ಅಷ್ಟೇ ನಾನು ವಾಕ್ ಸ್ಟಾರ್ಟ್ ಮಾಡಿ. ತುಂಬ ಮಳೆ ಬಂದಿತ್ತು ರಾತ್ರಿ, ಸ್ವಲ್ಪ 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 ಮಳೆ, ಹನಿ ಹನಿ. ಈ ಥರ ಇದ್ರೆ ಭಯ ಆಗಲ್ಲ. ಯಾಕೆ ಪಾರ್ಕಲ್ಲಿ ವಾಕ್ ಮಾಡ್ತಾ ಇಲ್ಲ ಅಂದರೆ ಕಾಲು ನೋವು ಬರ್ತಾಯಿದೆ, ಕಾಲು ನೋವು ಬರ್ತಾಯಿದೆ ಅಂತ ಹೇಳ್ತಾ ಇದ್ನಲ್ಲ. ಸೊ ನಾನು ಹಿಂಗೆ ವಾ ನೋಡಿ, ಅಯ್ಯಪ್ಪ ಗಾಡಿನೇ ನಿಲ್ಲಿಸ್ಬಿಟ್ರು ನಾನು ಮಾತಾಡ್ತಾ ಇದ್ದಿದ್ಕೆ. ಆ ಪಾರ್ಕಲ್ಲಿ ಸ್ವಲ್ಪ ದಿವಸ ವಾಕ್ ಮಾಡೋದು ಬಿಟ್ಟು ಈ ಥರ ರೋಡಲ್ಲಿ ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಅದು ಸಿಮೆಂಟ್ ಟೇಲ್ಸ್ ಅಲ್ವಾ, ಕಾಲು ನೋವು ಬರುತ್ತೆ ಅಂತ ಹೇಳಿದ್ರು ಸುಮಾರು ಜನ. ನಮಗೂ ಹಾಗೆ ಕಾಲು ನೋವು ಬರ್ತಾಯಿದೆ ಅಂತ ಎಲ್ಲ. ಸೊ ಹಾಗಾಗಿ ನೋಡೋಣ ಸ್ವಲ್ಪ ದಿವಸದ ಮಟ್ಟಿಗೆ. ಗಾಡಿ ಸೌಂಡು ಫ್ರೆಂಡ್ಸ್, ಈ ಕಡೆಯಿಂದ ನೋಡ್ಕೊಂಡೋದ್ರು, ಮತ್ತೆ ಆ ಕಡೆಯಿಂದ ವಾಪಸ್ ಅದೇ ಗಾಡೀಲಿ ಬರ್ತಾ ಇದ್ದಾರೆ. ಯಾರ ಜೊತೆ ಹಿಂಗೆ ಮಾತಾಡ್ತಾ ಇದ್ದಾರೆ ಅಂತ. ಸೊ ಹಾಗಾಗಿ ಏನೋ ತಿಳ್ಕೊಬಿಡ್ತಾರೆ ಅವರು. ಅಯ್ಯೋ ದೇವಾ, ನೋಡೋಣ ಅಂತ ಈಗ ಒಂದು ವಾರದಿಂದ ಈ ಥರ ರೋಡ್ ರೋಡಲ್ಲಿ ವಿಕ್ಕಿ ಬಬ್ಬು ನನ್ನನ್ನು ಬಿಟ್ಬಿಟ್ಟು ಸೈಕಲಲ್ಲಿ ಮುಂದೆ ಹೊರ್ಟೋಗಿದ್ದಾರೆ. ಅವ್ರು ಸೈಕ್ಲಿಂಗ್, ನಾನು ವಾಕಿಂಗ್. ಸೊ ಬೇಗ ಮುಗಿಸಿ ಬೇಗ ಹೋಗ್ಬೇಕು ಇವತ್ತು. ಓಕೆ, ಬಾಯ್.
ಮನೆಗೆ ಬಂದಿದ್ದಾಯಿತು. ಇವತ್ತಿನ ರಂಗೋಲೆ ಈ ರೀತಿ ಹೇಗಿದೆ. ಕೆಮ್ಮಣ್ಣೆಲ್ಲ ಯೂಸ್ ಮಾಡಿ ರಂಗೋಲೆ ಹಾಕಿದ್ದೆ, ಅಮಾವಾಸ್ಯೆ ಅಲ್ವಾ ಅಂತ. ರಂಗೋಲೆ ಮೇಲೆ ಹೂವು ಎಲ್ಲ ಇಟ್ಟಿದ್ದೆ. ಸೊ ನನಗೆ ಈ ರೀತಿ ರೆಡಿ ಮಾಡಿದ್ರೆ ಏನೋ ಒಂಥರ ಸಮಾಧಾನ. ಬ್ರೇಕ್ಫಾಸ್ಟ್ಗೆ ಬಿಸಿ ಬಿಸಿ ಹೋಟೆಲ್ ಸ್ಟೈಲ್ ಅಥವಾ ಕೇಟ್ರಿಂಗ್ ಸ್ಟೈಲಲ್ಲಿ ಮಾಡೋಂಥ ತರಕಾರಿ ಶಾವಿಗೆ ಉಪ್ಪಿಟ್ಟನ್ನ ಮಾಡಿದ್ದೆ. ಸೊ ಯಾವುದೇ ಕಲರ್ ಅರಶಿನ ಪುಡಿ ಏನೂ ಹಾಕಿಲ್ಲ, ವೈಟ್ ಕಲರ್ ಮಾಡಿದ್ದೆ, ದಮ್ಮಾಗಲಿ ಅಂತ ಮುಚ್ಚಿಟ್ಟಿದ್ದೆ. ಡೀಟೇಲ್ ರೆಸಿಪಿ ನಾನು ಹಿಂದಿನ ವ್ಲಾಗಲ್ಲೇ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲಿ ಚೆಕ್ ಮಾಡಿ. ಚಾರುಗೂ ಕೂಡ ತಲೆ ಸ್ನಾನ ಮಾಡಿಸಿದ್ದೆ. ಅವಳು ಅವ್ರ ಪಪ್ಪ ಕೈಲಿ ಮಡಿಕೇರಿಯಿಂದ ಹಳಸೆಹಣ್ಣು ತಂದಿದ್ರು. ಅಂದರೆ ಕುಶಾಲನಗರ ಹೋಗಿದ್ರಲ್ಲ, ಅಲ್ಲಿಂದ ಹಳಸೆಹಣ್ಣು ತೊಗೊಂಬಂದಿದ್ರು. ಅವರು ತೋಟದಲ್ಲಿ ಬೆಳೆದಿದ್ದಂತೆ, ಪಾರ್ಟಿ ಕೊಟ್ಟು ಕಳಿಸಿದ್ರು. ಆ ಹಳಸೆಹಣ್ಣ ಅರ್ಲಿ ಮಾರ್ನಿಂಗೇ ಕಟ್ ಮಾಡ್ತಾಯಿದ್ದಾರೆ, ಡಬ್ಬಿಗೂ ಆಗುತ್ತೆ ಸ್ನ್ಯಾಕ್ಗೆ ಅಂತ ಹೇಳಿ. ನಾನು ಅವರಿಬ್ಬರಿಗೆ, ನನ್ನ ಮಕ್ಳಿಗಿಬ್ರಿಗೂ ತಿಂಡಿ ಹಾಕಿ ಪ್ಲೇಟ್ಗೆ ಹಾಲು ಕಾಯಿಸ್ಕೊಟ್ಟು, ಬಿಸಿನೀರು ಕಾಯಿಸ್ಕೊಟ್ಟು ಟೇಬಲ್ ಮೇಲೆ ತಿಂಡಿ ಇಟ್ಟೆ. ತಿನ್ನಲಿ ಬೇಗ ಬೇಗ, ಸ್ಕೂಲಿಗೆ ರೆಡಿ ಮಾಡಬೇಕಲ್ವ. ಸೊ ಹಾಗಾಗಿ
ಒಂದು ಬೌಲ್ ಫುಲ್ ಹಳಸಿನ ಹಣ್ಣಾಗಿದೆ. ಎರಡು ಹಳಸಿನ ಹಣ್ಣು ತಂದಿದ್ರು, ಚಿಕ್ಕ ಚಿಕ್ಕದು ನಾಟಿ ಹಳಸಿನ ಹಣ್ಣು ಇದು. ತುಂಬ ಚೆನ್ನಾಗಿದೆ, ಸ್ವೀಟು ತಿನ್ನಬೇಕು ಅನ್ನಿಸ್ತಾ ಇದೆ, ಬಟ್ ಸ್ನಾನ ಮಾಡಿಲ್ಲ, ಪೂಜೆ ಮಾಡಬೇಕು, ಹಾಗಾಗಿ ತಿನ್ನೋದಿಲ್ಲ. ಸಖತ್ತಾಗಿದೆ ಟೇಸ್ಟ್ ಮಾತ್ರ. ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ನನ್ನ ಡ್ರಿಲ್ ಸ್ಟಾರ್ಟ್ ಆಗಿದೆ. ಅಡುಗೆ ಮನೆ ಫುಲ್ಲು ಕ್ಲೀನ್ ಮಾಡಿದೆ, ಪಾತ್ರೆ ತೊಳೆದೆ, ಶಿಂಕೆಲ್ಲ ಕ್ಲೀನ್ ಮಾಡಿದೆ. ನೋಡಿ, ನೆಲ ಒಂದು ಮಾಪ್ ಮಾಡ್ತಾ ಇದ್ದೀನಿ ಇವಾಗ. ಮನೆ ಒಂದು ಸ್ವಲ್ಪ ಇವಾಗ ಸಮಾಧಾನ ಆಯಿತು. ಸೋಫಾ ಎಲ್ಲ ಕೊಡ್ಕೊಂಡು ಸ್ವಲ್ಪ ನೊಣ, ಯಾಕಂದರೆ ಹಲಸಿನ ಹಣ್ಣಿಗೆ ನೊಣ ಬಂದೇ ಬರುತ್ತೆ. ಇದು ಹಲಸಿನ ಹಣ್ಣು ಸೀಸನ್, ಮಾವಿನ ಹಣ್ಣು ಸೀಸನ್ ಆಗಿರೋದ್ರಿಂದ ಫೆನೈಲ್ ಮತ್ತು ಲೈಸಾಲ್ ಎರಡು ಮಿಕ್ಸ್ ಮಾಡಿ ನೆಲನ ಒರೆಸ್ತಾ ಇದ್ದೀನಿ ಇವತ್ತು. ಸೊ ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ, ಇನ್ನೂ ತುಂಬ ಕೆಲಸ ಇದ್ದಾವೆ. ಒಳಗಡೆ ಕೆಲಸ ಎಲ್ಲ ನೀಟಾಗಿ ಮುಗೀತು, ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬಂದೆ. ಇವಾಗ ನೆಲಕ್ಕೆ ಸ್ವಲ್ಪ ಟೈಲ್ಸ್ ಎಲ್ಲ ತೊಳ್ಕೊಳ್ಳೋಣ, ಬಾತ್ರೂಮ್ ಎಲ್ಲ ತೊಳ್ಕೊಳ್ಳೋಣ ಅಂತ ಬ್ಲೀಚಿಂಗ್ ಪೌಡರ್ ಹಾಕಿದ್ದೀನಿ. ನೋಡಿ, ಉಜ್ಜುತ್ತಾ ಇದ್ದೆ. ನನ್ನ ಮಗಳಿಗಿದ್ರೆ ನೀಟಾಗಿ ವೀಡಿಯೋ ಮಾಡ್ಕೊಡೋಳು. ಟಾಯ್ಲೆಟ್ ತೊಳಿಬೇಕು, ಟಾಯ್ಲೆಟ್ಗೆ ಸ್ವಲ್ಪ ಹಾರ್ಪಿಕ್ ಹಾಕಿ ಬಿಟ್ಟಿದ್ದೀನಿ, ಒಂದು ಐದತ್ತು ನಿಮಿಷ ನೆನೀಲಿ ಅಂತ. ಎಲ್ಲ ಅಲ್ಲಿಂದಲ್ಲೇ ಬಿಸಾಕಿದ್ದೀನಿ. ಸ್ವಲ್ಪ ಜನ ಕೇಳ್ತಾ ಇದ್ರಿ, ಸಿಸ್ ಬ್ಲೀಚಿಂಗ್ ಪೌಡ್ರ್ ಹಾಕೊಂಡು ಕ್ಲೀನ್ ಮಾಡ್ತೀರಾ, ಕೈ ಏನೋ ಹಾಳಾಗಲ್ವಾ, ಗ್ಲೌಸ್ ಹಾಕೊಳ್ಳಿ ಅಂತ ಕಮೆಂಟ್ ಮಾಡಿದ್ರಿ. ನಾನು ಬ್ಲೀಚಿಂಗ್ ಪೌಡ್ರು ತೊಗೊಳ್ಳೋದು ಮೈಲ್ಡ್, ತುಂಬ ಆ್ಯಕ್ಟಿವ್ ಆಗಿರೋದು ಆ ಥರದ್ದೆಲ್ಲ ತೊಗೊಳ್ಳಲ್ಲ. ಕೈ ಸ್ವಲ್ಪ ಹಾರ್ಡ್ ಆಗುತ್ತೆ ನಿಜ, ಏನು ಮಾಡೋಕ್ಕಾಗುತ್ತೆ, ಗ್ಲೌಸ್ ಹಾಕ್ಕೊಂಡು ಈ ಥರ ಟೈಲ್ಸ್ ಎಲ್ಲ ಸ್ಕ್ರಬ್ ಮಾಡೋಕ್ಕಾಗಲ್ಲ, ನೆಲ ಎಲ್ಲ ಸ್ಕ್ರಬ್ ಮಾಡೋಕ್ಕಾಗಲ್ಲ. ಹಾಗಾಗಿ ಕೈಯಲ್ಲೇ ವಾಶ್ ಮಾಡ್ತೀನಿ. ಈ ವೈಟ್ ಟೈಲ್ನ ಹಾಕ್ಬಿಟ್ಟು ತುಂಬ ಹಿಂಸೆ ಆಗಿದೆ. ನಾನು ಈ ವೈಟ್ ಟೈಲ್ನ ಮೇಲೆ ಹಾಕಿ, ಮೇಲಿರೋ ಸ್ಕಿನ್ ಕಲರ್ ಟೈಲ್ನ ಕೆಳಗೆ ಹಾಕಿ ಅಂತ ಹೇಳಿದ್ದೆ ಈ ಕ್ಲೀನಿಂಗ್ ಏರಿಯಾಗೆ, ಯುಟಿಲಿಟಿ ಏರಿಯಾಗೆ. ಬಟ್ ಅವರು ನನ್ನ ಮಾತೇ ಕೇಳಿಲ್ಲ ಕೆಲಸದವರು. ಏನೂ ಮಾಡೋಕ್ಕಾಗಲ್ಲ, ಈಗ ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು. ಬ್ಲೀಚಿಂಗ್ ಪೌಡರ್ ಹಾಕಿ ಬಿಟ್ಟಿದ್ದೆ, ಈಗ ಅದು ಫುಲ್ಲು ನೆಂದಿದೆ, ಈಗ ಉಜ್ಜಬೇಕು. ಸೊ ನನ್ನ ಮಗಳಿದ್ದಿದ್ರೆ ವಿಡಿಯೋ ಮಾಡ್ತಾ ಇದ್ಲು, ಅವಳು ಸ್ಕೂಲ್ಗೆ ಹೋಗಿದ್ದಾಳೆ, ಅದೇ ಹೇಳ್ತೀನಿ ಅಂತ ಅನ್ಕೋಬೇಡಿ. ಒಳಗಡೆ ಕೆಲಸ ಎಲ್ಲ ಮುಗೀತು, ಇವಾಗ ಈಚೆಗಡೆ ಕೆಲಸ. ಸೊ ಎಲ್ಲ ಕೆಲಸ ಮಾಡಿ ಮುಗಿಸಿ ಸಿಗ್ತೀನಿ, ಬಾಯ್.
ಎಲ್ಲ ಕೆಲಸ ಮುಗಿಸೋ ಅಷ್ಟರಲ್ಲಿ ಬೆಳಗ್ಗೆ ಒಂಬತ್ತು ಇಪ್ಪತ್ತು ಆಗೇ ಹೋಯ್ತು. ಸೊ ನಾನು ಎಲ್ಲ ದೇವ್ರಿಗೆಲ್ಲನೂ ಹೂವು ಹಾಕಿ ರೆಡಿ ಮಾಡ್ತಾಯಿದ್ದೆ. ಸತೀಶ್ ಕೂಡ ನನಗೆ ಹೂವೆಲ್ಲ ತಂದ್ಕೊಟ್ಟು ಪೂ ಸ್ನಾನಕ್ಕೆ ಹೋದರು. ನಾನು ಗೋಡೌನ್ ಪೂಜೆ ಇವತ್ತು ನೀವೇ ಮಾಡಿ, ನನ್ನ ಕೈಲಾಗಲ್ಲ, ಆಲ್ರೆಡಿ ಲೇಟ್ ಆಗಿದೆ ಅಂತ ಹೇಳಿದೆ. ಸೊ ಈ ರೀತಿ ನಾನು ದೇವ್ರ ಮನೆ ಎಲ್ಲ ರಂಗೋಲೆ ಹಾಕಿ, ಕೆಮ್ಮಣ್ಣು ಹಾಕಿ, ಪ್ರತಿ ಸತಿ ತುಳಸಿ ತಂದಿದ್ದರು. ಆಮೇಲೆ ರಾಘವೇಂದ್ರ ಸ್ವಾಮಿಗೆ ಗುರುವಾರ ಅಮಾವಾಸ್ಯೆ ಆಗಿರೋದ್ರಿಂದ ತುಳಸಿ, ದಾಸವಾಳ ಹೂವು, ಪ್ರತಿಯೊಂದು ಹೂವು ಎಲ್ಲ ಹಾಕಿ ಇವತ್ತು ಹೊಸ್ಲಿಗೆಲ್ಲ ದೀಪ ಹಚ್ಚಿಟ್ಟು ನಾನು ಈ ರೀತಿ ಇವತ್ತು ರೆಡಿ ಮಾಡಿಕೊಂಡೆ. ಸೊ ಗೋಡನ್ಗೂ ಸ್ವಲ್ಪ ಪೂಜೆ ಎಲ್ಲ ಎತ್ತಿಟ್ಟು ಬೇಗ ಬೇಗ ಪೂಜೆ ಮುಗಿಸೋಣ ಅಂತ ಅಂದ್ಕೊಂಡೆ. ಎಷ್ಟು ಬೇಗ ಮಾಡಿದ್ರು ಒಂಬತ್ತು ಇಪ್ಪತ್ತು ಆಗೇ ಹೋಯ್ತು ಇವತ್ತು ನಾನು ಪೂಜೆ ಮಾಡೋಷ್ಟರಲ್ಲಿ. ಸೊ ಮಹಾಮಂಗಳಾರತಿ ಮಾಡ್ತಾಯಿದ್ದೀನಿ. ಈ ರೀತಿ ಧೂಪ ಹಾಕಿ ಮನೆಗೆಲ್ಲ ಪೂಜೆ ಮಾಡೋದ್ರಿಂದ ಏನೋ ಒಂಥರ ಬ್ಲೆಸ್ಸಿಂಗ್ಸ್ ನಮಗೆ, ಪಾಸಿಟಿವ್ ವೈಬ್ಸ್ ನಮಗೆ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ದಯವಿಟ್ಟು ಮನೆಗೆ ನೀವು ಇದನ್ನು ಒಂದು ಟ್ರಿಕ್ ಥರ ಯೂಸ್ ಮಾಡಿ. ನಿಂಬೆಹಣ್ಣನ್ನು ತೆಗೆದು ನಿಮ್ಮ ಮನೆಗೆ ಹಿಳಿ ತೆಗೆದು ಅದನ್ನು ಎರಡು ಹೋಳು ಮಾಡಿ, ಒಂದಕ್ಕೆ ಫುಲ್ ಅರಿಶಿನ ಹಚ್ಚಿ, ಒಂದಕ್ಕೆ ಫುಲ್ ಕುಂಕುಮ ಹಚ್ಚಿ, ಹೊಸ್ಲಿಂದ ರೈಟ್ ಸೈಡಲ್ಲಿರೋ ನಿಂಬೆಹಣ್ಣನ್ನು ಲೆಫ್ಟ್ ಸೈಡ್ಗೆ, ಲೆಫ್ಟ್ ಹ್ಯಾಂಡಲ್ಲಿರೋ ಅಂಥ ನಿಂಬೆಹಣ್ಣನ್ನು ರೈಟ್ ಸೈಡ್ಗೆ ಕೈ ಕ್ರಾಸ್ ಮಾಡಿಕೊಂಡು ಉಲ್ಟಾ ಮಾಡಿಟ್ಟು ಪೂಜೆ ಮಾಡಿ. ಯಾವುದೇ ರೀತಿ ಕೆಟ್ಟ ದೃಷ್ಟಿ ನಿಮ್ಮ ಮನೆ ಮೇಲೆ, ನಿಮ್ಮ ಮನೆ ಮುಂಬಾಗಿಲ ಮೇಲೆ ಬೀಳದೇ ಇರಲಿ ಅಂತ ದೇವ್ರ ಹತ್ರ ಕೇಳ್ಕೊಂಡು ಪೂಜೆ ಮಾಡಿ. ನಾನಿವತ್ತು ಈ ರೀತಿ ಪೂಜೆ ಮಾಡಿದ್ದೀನಿ, ಹೇಗಿದೆ ಕಮೆಂಟ್ ಮಾಡಿ.
ಫ್ರೆಂಡ್ಸ್, ಹತ್ತು ಗಂಟೆ ಹಾಗೆ ಹೋಯಿತು. ಸಿಂಪಲಾಗಿ ರೆಡಿಯಾಗಿದ್ದೀನಿ. ಒಂದು ಸ್ಯಾರಿ ಹಾಕ್ಕೊಂಡಿದ್ದೀನಿ, ಸಿಂಪಲ್ ಸ್ಯಾರಿ, ಸರ ಹಾಕ್ಕೊಂಡಿದ್ದೀನಿ. ಏನು ಮೇಕಪ್ ಇಲ್ಲ, ಸ್ವಲ್ಪ ಐಲ್ಯಾಶಸ್ ಮತ್ತು ಕಾಡಿಗೆ ಕಾಜಲ್ ಹಾಕೊಂಡಿದ್ದೀನಿ ಅಷ್ಟೇ. ಬನ್ನಿ ಹೊರಡೋಣ, ಟೈಮ್ ಆಗೋಯ್ತು. ಸತೀಶು ರಾತ್ರಿ ಬಂದಾಗ ಒಂದು ಮುಕ್ಕಾಲು ಎರಡು ಗಂಟೆ ಆಗಿತ್ತು. ಸೊ ಬಂತ ಇದ್ದೀನಿ ಹತ್ತು ಗಂಟೆ, ಬನ್ನಿ ಹೊರಡೋಣ.
ಹಿಂದಿನ ವ್ಲಾಗಲ್ಲಿ ನೋಡಿದ್ರಿ, ಸತೀಶ್ನ ತುಂಬ ಮಿಸ್ ಮಾಡಿಕೊಂಡೆ. ಅವ್ರು ಇರಲಿ ಅವ್ರು ಇಲ್ಲದೇ ಇರಲಿ, ಅವ್ರು ನನ್ನ ಜೊತೆ ಮಾತಾಡಲಿ ಬಿಡಲಿ, ಬಟ್ ಅವ್ರು ನಮ್ಮ ಮನೇಲಿ ಇರಬೇಕು. ಎರಡು ಗಂಟೆ ರಾತ್ರಿ ಬಂದಾಗ ನಾನು ಅವ್ರ ಹತ್ರ ಸ್ವಲ್ಪ ಮುನಿಸ್ಕೊಂಡಿದ್ದೆ. ಅವ್ರು ನನ್ನನ್ನು ಮಾತಾಡಿಸ್ತಿದ್ರು, ನಾನು ಮಾತಾಡಿಸ್ತಿರ್ಲಿಲ್ಲ. ನಾವು ಹೀಗೆ ಯಾವಾಗಲೂ ಕಚ್ಚಾಡ್ತಿರ್ತೀವಿ. ನಿಮ್ಮ ಮನೇಲೂ ಹಿಂಗೇನ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಫೈನಲಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟ್ವಿ.
ನೋಡಿ ಫ್ರೆಂಡ್ಸ್, ಒಂದೇ ಉಸಿರಿಗೆ ಅರ್ಜೆಂಟ್ ಮಾಡಿಬಿಟ್ಟು ಬಾ ಲೇಟ್ ಆಯಿತು ಹೋಗೋಣ ಹೋಗೋಣ ಅಂತ. ತಿಂಡಿನೂ ತಿಂದಿಲ್ಲ ನಾನು, ಅಷ್ಟೆಲ್ಲ ತಿಂಡಿ ವೆರೈಟಿ ಮಾಡಿ ರೆಡಿಯಾಗಿ ಬಂದರೆ ಇಲ್ಲೋಗಿ ಅವ್ರ ಫ್ರೆಂಡ್ ಹೋಟೆಲ್ ಸುಧಾಕರ್ <laughs> ದೋಸಾ ಪಾಯಿಂಟಲ್ಲಿ ನೋಡಿ ಮಾತಾಡ್ತಾ ನಿಂತಿದ್ದಾರೆ. ಚೋಡಿ ನಮ್ಮ ಅಪ್ಪಾಜಿ ಗುರುಮಲ್ಲಪ್ಪ ಕೂಡ ಇದ್ದಾರೆ ಅವ್ರ ಜೊತೆಗೆ. ನನಗೆ ನಿಜ ಹೊಟ್ಟೆ ಹಶು ಆಗ್ತಾ ಇದೆ, ಈ ಹೊಟ್ಟೆ ಒಳಗೆ ಬಟರ್ಫ್ಲೈ ಬಿಟ್ಟಂಗೆ ಆಗ್ತಾ ಇದೆ ಅಂತಾರಲ್ಲ ಹಂಗೆ. ಇವ್ರು ನೋಡಿದ್ರೆ ಇಲ್ಲಿ ಬಂದು ದೋಸೆ ಪಾಯಿಂಟಲ್ಲಿ ಭಜನೆ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಭಜನೆ ಇದು ಎಷ್ಟು ಸರಿ ನೀವೇ ಹೇಳಿ ಕಮೆಂಟ್ ಮಾಡಿ. ನಿಮ್ಮ ಪತಿ ದೇವರು ಹಿಂಗೇನ ಊರು ಮೊಸಣಿ ಥರ ಊರು ಊರ ಅಂತಾರ ಕಮೆಂಟ್ ಮಾಡಿ. ಅಲ್ಲಿ ನೋಡಿ, ಅಲ್ಲಿ ನಮ್ಮ ಡ್ರೈವರ್ ಪುನಿ ಏನು ಮಾಡ್ತಾ ಇದ್ದಾನೆ, ಕೂತ್ಕೊಂಡು ಫೋನಲ್ಲಿ ಏನೋ ನೋಡ್ತಾ ಇದ್ದಾನೆ. ಅವ್ರು ಯಾರು ನನ್ನನ್ನು ಅಬ್ಸರ್ವ್ ಮಾಡಿಲ್ಲ. ಗುರುಮಲ್ಲಪ್ಪ ತಿಂತಾ ಇದ್ದಾರೆ. ಆ ನಾನು ತಿಂಡಿನೇ ತಿಂದಿಲ್ಲ ಅಕ್ಕ ಅಂತ ಕರೀತಿದ್ದಾರೆ ಅವ್ರು ಅಲ್ಲಿಂದ. ಈಗ ಗುರುಮಲ್ಲಪ್ಪ ನೋಡಿದ್ರು ನನ್ನನ್ನು, ಇಲ್ಲಿ ಬರ್ತಾ ಇದ್ದಾರೆ ನೋಡಿ. ಈ ಪುನಿ ಏನ್ ಮಾಡ್ತಾ ಇದ್ದಾನೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ, ಫೋನ್ ಹಿಡ್ಕೊಂಡು ಕೂತಿದ್ದಾನೆ. ಬರ್ಲಿ ಬರ್ಲಿ, ಹಿಂಗೆ ಲೈವಲ್ಲಿ ತೆಗಿತೀನಿ ನೋಡ್ತಾ ಇರಿ. ನನ್ನನ್ನು ಇಲ್ಲಿ ಕೂರಿಸ್ಬಿಟ್ಟು, ಅಲ್ಲ ಒಂದೇ ಉಸಿರಿಗೆ ಫೋನ್ ಮಾಡ್ಬಿಟ್ಟು ಇಲ್ಲಿ ಬಂದು ಮೇಯ್ತಾ ನಿಂತಿದ್ದೀರಾ. ನಾನು ತಿಂಡಿನೂ ತಿಂದೇನೆ, ನಿಮ್ಮನ್ ಕರ್ಕೊಂಡೋಗೋಣ ಅಂತ ನಾನ್ ಬಂದ್ರೆ ಇದು ನ್ಯಾಯನಾ?
ಅಯ್ಯೋ, ಯಾರ ರಾಮಪ್ರಸಾದ್ ಸತ್ತೋದ ಅಂತೇಳಿ, ರಾಮದಾಸ ರಾಮಪ್ರಸಾದ್ ಸತ್ತೋದ ಅಂತ ಅಂತ ಅಂದ್ಬಿಟ್ಟು ಗುಡು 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 ಎಲ್ಲ ಛತ್ರಿ ಎಲ್ಲ ಹೋಗಿದ್ದೀನಿ ನಾನು, ಗಾಬರಿ ಆಗ್ಬಿಟ್ಟು.
ರಾಮದಾಸ್ ಅಯ್ಯೋ ತಿಂದ್ರಾ?
ಅಯ್ಯೋ ಅಂತ ತಿರುಗ ಬಂದೆ. ಅಯ್ಯೋ ಹಿಂಗ್ ಬಿಟ್ಟು
ಸಮಾಧಾನ ಆಯ್ತಾ?
ಅಕ್ಕಿ ದುಡ್ಡು ಕೊಡ್ಬೇಕಲ್ಲ, ತಿನ್ಕೋತೀನಿ ಇಡ್ಲೆ ಬಂದು ಇನ್ನೇನು ಮಾಡೋದು? ಮೋದಿ ಅಕ್ಕಿ ಒಂದು ಒಂದು ಬ್ಯಾಗ್ ಕೊಟ್ಟಿದ್ದೆ, ಕಾಸು ಕೇಳಿದ್ರೆ ಅಕ್ಕಿ ದುಡ್ಡು ಕೊಡೋಕೆ ಪೆಟ್ರೋಲ್ ಹಾಕ್ಸ್ಬೇಕಂತ ಕೇಳ್ಬೇಕು.
ಎಷ್ಟ್ ಕೊಟ್ಟಿದ್ದೀರಾ ಅಕ್ಕಿ?
ಈಗ ಗಾಸೆ ದಗನಪ್ಪ ಅಲ್ಲೇ ಹುಡುಗರು ಹುಡುಗ್ರಿಲ್ವಾ?
ಹೌದಾ? ನಿಮ್ ಬಾಸ್ ಏನ್ ಮಾಡ್ತಾವ್ರಲ್ಲಿ? ಅಲ್ಲಿ ಸ್ಕೂಲ್ ಹೋದ್ರು ಅವ್ರು ಕಣ್ರಿ.
ಎಲ್ಲಿಗೋಗ ಈಗ?
ದೇವಸ್ಥಾನ ಕರಿ ಹೇಳ್ರಿ ಅವ್ರಿಗಂಗಂತ.
ಸಂಘಕ್ಕೆ ಹೋಗೋ ನಡ್ರಿ ಹೇಳ್ತೀನಿ.
ಏಯ್ ಏಯ್
ಹಾಂ,
ನೋಡಿ ಈಗ ಬತ್ತಾವನ ಅಲ್ಲಿ ಬಿಟ್ಕಂಡಿ.
ಹಾಂ ಹಾಂ
ಹಾ ಏನ ಜನ ಸಾಮಾನ್ಯರು ನೋಡ ಒಂಚೂರ ನನ್ ಮಗ್ನೆ ಹೆಂಗೆ ನಮ್ದು ಜೆ ಡಿ ಎಸ್ ಅಣ್ಣನ್ಗೆ ಗೆಲುವು. ಮಾತಾಡಿ ಈಗ. ಲೋ ಹಾಸನದ ಯಾಕೆ ಕಳಿಸ್ತೀಯ ನನ್ಗೆ? ಸರಿ,
ಇನ್ನೇನು ಹಾಸನ್ ಗೆಲ್ತಾ ಏನಾದ್ರು ಜೆ ಡಿ ಎಸ್ ಒಂದ್ ಬಂದ್ರೆ ಆಗಲ್ಲ.
ನಾನು ಹಾಸನದ ಕುಮಾರಣ್ಣನ್ ಮಾತಾಡು, ಮಂಡ್ಯದ್ ಮಾತಾಡೋ.
ಜೆ ಡಿ ಎಸ್ ಒಂದ್ ಬ ಅಕ್ಕ, ರಾಜಕೀಯ ನೂರ ಇಪ್ಪತ್ ನೂರ ಮೂವತ್ತೋಗಿ ಬರತ್ತಕ್ಕ, ಒಂದೇ ಒಂದ್ ಬಂದ್ರೆ.
ನಮ್ಗೆ ಕುಮಾರಣ್ಣನ್ ಮಾತಾಡು, ಹಾಸನ ಮನೆ ಮಾರುತ್ತೋಗ.
ಸುಮಲತನ ಕಾಲ್ ಹಿಡಿದವ್ರು ಅಲ್ಲೂ ಗೆಲ್ಲಿಲ್ಲ ಅಕ್ಕ.
ಏ ಹೋಯ್ತಾರ ಓಂಕ ಗುದ್ದು ಬಿಡ್ತೇನೆ ನನ್ ಮಗ್ನೆ.
ಇದನ್ ಕಾಲ್ ಕಟ್ಕತೀನಿ ಅಕ್ಕ. ಸುಮಲ
ನಾನು ಕಳ್ಸಿದ್ರೆ ಮೊಕ್ಕ ಮುಚ್ಕೊಂಡ್ ಕಳಿಸ್ತಾನೆ ವಾಟ್ಸಪ್ ಅಲ್ಲಿ.
ಸುಮಲತನ ಕಾಲ್ ಹಿಡಿನಿಲ್ಲ ಅಂದಿರಕ್ಕ. ಮಂಡ್ಯದಾಗ ಕುಮಾರಸ್ವಾಮಿ ಬಂದಿಲ್ಲ.
ಅವಳು ಪ್ರಚಾರಕ್ಕೆ ಹೋದ್ಲಾ? ಎರಡ್ ಲಕ್ಷದ ಅರವತ್ತೈದು ಸಾವಿರ ಲೀಡಲ್ ಗೆದ್ದಿರೋದು ನಮ್ ಕುಮಾರಣ್ಣ.
ಸುಮಲತಾ ಆಶೀರ್ವಾದದ ಸುಮಲತನ ಸುಮಲತಾ ಸುಮಲತನ ಆಶೀರ್ವಾದ ಅದು.
ಏಯ್ ಈಗ ಮಾಡ್ಕೊತೀನಿ ಮಾತಾಡೋ. ನೈ ಹಂಗೆಲ್ಲ ಅನ್ಬೇಡ, ನಮ್ ಕುಮಾರಣ್ಣನ ಬಗ್ಗೆ ಅಳ ಬಂದ್ಬಿಡ್ತದೆ ನನ್ಗೆ. ನಮ್ ಕುಮಾರಣ್ಣ ಗೆದ್ದಿರೋದು ಎರಡ್ ಲಕ್ಷದ ಅರವತ್ತೈದು ಸಾವಿರ ಲೀಡಲ್ಲಿ.
ಸುಮಲತಾ
ಅಲ್ಲ ತಿಂಡಿನೂ ತಿನ್ನಿಸ್ತೆ, ಒಂದೇ ಒಂದ್ಸಲ ಕರ್ಸ್ಕ
ಏ
ಇಲ್ಲಿ ಬರ್ತೈತೆ
ಬಂದ್ಬಿಟ್ಟು
ಅದಕ್ಕೆ ಅದಕ್ಕೆ ಬಂದು
ಮಸಾಲೆ ಮಸಾಲೆ ಬರ್ತೈತೆ.
ತಿಂದ. ನಿಮ್ದು ಹೋಟ್ಲಿಗೆ ಬಂದ್ರೆ ದೋಸೆ ನಾನು ಅಲ್ಲಿ ಮಾಡಿ ಇಟ್ಬಿಟ್ಟಿಲ್ಲ.
ಊಟ ಎಲ್ಲ ಯಾವ್ದಕ್ಕೆ ಹೋದ್ರು ಊಟ ತಿಂಡಿ ಮಾಡ್ಕೊ ಆರೋಗ್ಯವಾದ ದೇವಸ್ಥಾನಕ್ಕೆ ಹೋಗ್ಬೇಕು.
Thank you. ಅನ್ನದಾತ ಸುಖಿ ಭವ. Thank you so much.
ಸುಮ್ ಸುಮ್ಮನೆ ಹಸ್ಕೊಂಡು ನಾವು ಜಾನ್ಕ ಗಿನ್ಕೊಂಡು ಯಾರು ಇರ್ತಾರೆ ಅಲ್ಲಿ?
ಇಷ್ಟು ದುಡ್ಡು ಹಾಕ್ಬಿಟ್ಟಿದ್ದೀರಾ, ಒಂಚೂರು ನೀರು.
ಅವೆಲ್ಲ ಆಗಲ್ಲ. ಏ
ನಾನು ಒಂದೇ ಹೇಳೋಕ್ಕೆ ಇಷ್ಟಪಡ್ತೀನಿ, ನಾನು ಯಾವುದೇ ರೀತಿ ಪಕ್ಷ ಊರು ಪೂಜೆ ಮಾಡೋಳಲ್ಲ. ನಾನು ವ್ಯಕ್ತಿಗೆ ಅವರ ವ್ಯಕ್ತಿತ್ವಕ್ಕೆ ಬೆಲೆ ಕೊಡೋಳು. ದಯವಿಟ್ಟು ಯಾರೂ ಬೇಜಾರಾಗಬೇಡಿ. ನನಗೆ ನಮ್ಮ ಜನತಾದಳದ ಕುಮಾರಣ್ಣ ಅಂದರೆ ಇಷ್ಟ, ಸೊ ಹಾಗಾಗಿ ಆ ಮಾತನ್ನ ಹೇಳಿದೆ. ಫೈನಲ್ ಆಗಿ ಫಸ್ಟು ನಾವು ಇಲ್ಲಿ ಮಹದೇಶ್ವರನ ಟೆಂಪಲ್ ಇದೆ, ಸೊ ಅಲ್ಲಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಅಲ್ಲಿ ಒಳಗಡೆ ಎಲ್ಲ ಫೋನು ಕ್ಯಾಮ್ರಾ ಅಲೋ ಇಲ್ಲ, ಸೊ ಹಾಗಾಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೊರಟ್ವಿ.
ಅವ್ನ ಕೇಸ್ ಎಲ್ಲ ಕ್ಲೋಸ್ ಮಾಡ್ಕೊಂಡು ಕಾಂಗ್ರೆಸ್ ಬಂದಿರ್ ಮಾತ್ರ.
ಏ ತೆಂಗಿನ ಬೊಂಬಳ ಡಿಕ್ಕಿ ಚೆನ್ನಾಗ.
ಎಲ್ಲ ಪೊಲಿಟಿಕಲ್ ಮಾತುಕತೆನೇ ಫುಲ್ಲು.
ಹಾ, ಚೆನ್ನಾಗಿ ಅವನು ಎಲ್ಲರ ಜೊತೆ ಚೆನ್ನಾಗಿ ಅನ್ಕಂತ ಬಡ್ಡಿ ಮಗ. ಹಣಕಾಸು ಪವರ್ ಅಲ್ಲಿ ಎಲ್ಲಾದ್ರಲ್ಲ ಅವನೇ ಬಡ್ಡಿ ಮಗ.
ಹೌದು ಹೌದು
ಏ ಇವನು ಸಿದ್ದರಾಮಯ್ಯ ಏನಾದ್ರು ಇಲ್ಲಿಗೆ ಸೀಮಿತ ಅಷ್ಟೇ ಅವನು.
ಹೌದು. ಈ
ಅವನ್ ಎಲ್ಲಾ ಕಡೆ ರೆಡಿ ಅವನೇ. ಕೇರಳ ಪಾಳ ಎಲ್ಲಾರದ್ದು ಕಾಂಟ್ಯಾಕ್ಟ್ ಆಯ್ತು ಅವನಿಗೆ.
ಯಾರಲ್ಲಿ ಡಿ ಕೆ ಡಿ ಕೆ ಎಲ್ಲ ಕಡೆ ಇದಾರೆ ಬಿಡು.
ಕೇರಳ ಆಮೇಲೆ ತಮಿಳ್ನಾಡು ಎಲ್ಲಾ ಮುಖ್ಯಮಂತ್ರಿಗಳು ಸಂಪರ್ಕ.
ಪ್ರತಿಯೊಂದು ಪ್ರತಿಯೊಂದು ಸಹ ಸಂಪ್ರದಾಯ ಚೆನ್ನಾಗಿದೆ. ಇವ್ ಇವ್ನ್ ಏನೇನು ಕರ್ನಾಟಕ ಬಿಟ್ಬಿಟ್ರೆ, ವಿಧಾನಸಭಾ ಬಿಟ್ರೆ ಯಾವ ಸಂಪ್ರದಾಯನೂ ಕಟ್ಕೊಂಡಿಲ್ಲ ಅವ.
ಇವಂದೇನಿರು ಇಲ್ಲ ಅಷ್ಟೇ ಒಂದು. ಹಾ, ಕಟ್ಟಿಲ್ಲ ಏನು. ಅವನ್ ಎಲ್ಲರ ಜೊತೆಲಿ ಚೆನ್ನಾಗಿ ಬಾಂಧವ್ಯ ಇಟ್ಕೊಂಡು ಲೋಕಸಭೆಯಲ್ಲಿ
ತನ್ನ ಕೆಲಸ ಎಷ್ಟು ತಾನೇ. ಅಯ್ಯೋ, ಇವ್ ಇವ್ ಬೇರೆ ತಲೆ ಜೊತೆಗೆ ಗುರುಮಲಪ್ಪ ಗುರುಮಲಪ್ಪ ಮೂವತ್ತು ಹಿಂಗೆ ಆಗೋಯ್ತಲ್ಲ ಗುರುಮಲಪ್ಪ.
ಯಾರು ಯಾರ ಗುರು
ಅಯ್ಯೋ ಸೇಮ್ ಹಂಗೆ ಆಯ್ತು. ಏನು ಏನು ಕೆಳಗೆ ಮೇಗ್ ಬರ್ಬೇಕು, ಮೇಲೆ ಕೆಳಗೆ ಬರ್ಬೇಕು.
ಕೆಳಗ್ ಹೋಗ್ಬೇಕು.
ಇವ್ನಿಂದ ಇತಿಹಾಸ
ಈಗ ಅವನು ಒಟ್ಟಿನಲ್ಲಿ ಮೂರ್ ಸಲ ಪ್ರಧಾನ ಮಂತ್ರಿ ಯಾರು ಆಗಿಲ್ಲ ಆದ್ನಲ್ಲ.
ಅದೊಂದು ಅದ ಇದು ಮೂರು ಸಲ ಯಾರು ಆಗಿಲ್ಲ ಬಿಡಿ.
ಸುಮಾರು ಜನ ಯಾವ ದೇವಸ್ಥಾನ ಇದು, ಎಲ್ಲಿರೋದು ಅಂತ ಕೇಳ್ತಾ ಇದ್ರಿ. ಇದು ಬನ್ನೂರು ರೋಡಲ್ಲಿದೆ, ವಿದ್ಯಾವಿಕಾಸ್ ಇಂಜಿನಿಯರಿಂಗ್ ಕಾಲೇಜ್ ಹತ್ರ ಇರೋಂಥ ಟೆಂಪಲ್, ಬ ಭೂತಾಳೇಶ್ವರಿ ಅಥವಾ ಬುಗತ್ಕಳ್ಳಿ ಮಾರಮ್ಮ ದೇವಸ್ಥಾನ ಅಂತ ಕರೀತಾರೆ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಇಲ್ಲಿ ಬಂದು ತಡೆ ಹೊಡಿಸ್ತಾರೆ ಅಂತ ಹೇಳ್ತಾರೆ. ಆ ಥರ ಮಾಡಿ ನಿಮ್ಮ ಕೈಲಾದರೆ ಬಂದು ಒಂದ್ಸಲ ವಿಸಿಟ್ ಮಾಡಿ, ತುಂಬ ಒಳ್ಳೆಯದಾಗುತ್ತೆ.
ಬೇತಾಳಮ್ಮ,
ಬೇತಾಳಮ್ಮ.
ಬೇತಾಳೇಶ್ವರಿ.
ದಾರ ಕೂಡ ಕಟ್ಟಿಸ್ಕೊಂಡಿದ್ದೀನಿ, ರೆಡ್ ದಾರ, ಹೊಸದು.
ಕೆಲವ್ರು ಅರವತ್ತಾ?
ಅರವತ್ತು. ಮಾಡಿಸಿ ಕುತ್ಕೊಳ್ಳಿ. ಅವತ್ತು ಮಾಡಿದವರ.
ಹೌದಾ? ಬಿ ಪಿ ಶುಗರು ಒಂದ್ಸಲ ಮಾಡಿಸ್ಬಿಡೋಣ ನೋಡು.
ಏನು ಹೇಳಿ? ಅಲ್ಲಿ ಒಳಗಡೆ ತಗೊಳ್ಳಿ, ಒಳಗಡೆ ತಗೊಳ್ಳಿ, ಒಳಗಡೆ ಅಲ್ಲಿ ಕೊಡ್ತಾರೆ ಹೋಗಿ. ಎಡಗಡೆ ಹಾಕೊಳ್ಳಿ.
ಒಳ್ಳೆ ಸ್ಥಳನೇ ಹಿಡಿದಿದ್ದೀರಿ ನೀವು.
ನೂರ ಎಪ್ಪತ್ತೆಂಟು
ಏನು?
ಶುಗರು.
ಶುಗರು ಆಗಲಿ ಬಿಡಿ.
ಬಿ ಪಿ ಚೆಕ್ ಮಾಡಿಸ್ಕೊಳ್ಳಿ. ಅವ್ರ ಮೇನ್ ಬಿ ಪಿ, ಶುಗರ್ ಏನಿಲ್ಲ.
ಹ್ಞೂ, ಹಾಂ.
ಶುಗರ್ ನೂರ.
ಸೂಚನೆ
ಸೂಚನೆ ಸೂಚನೆ.
ಎಷ್ಟಿರಬೇಕು?
ನೂರ ನಲ್ವತ್ತು ಒಳಗಿರ್ಬೇಕು.
ಹಾಂ, ಸ್ವಲ್ಪ ಜಾಸ್ತಿ ಬಂದ್ಬಿಟ್ಟು.
ಅವ್ರಿಗೇನಿಲ್ಲ ಬಿಡು ಶುಗರ್ ಏನು, ಬಿ ಪಿ.
ಚೆನ್ನಾಗಂದೆ ನೂರ ಎಪ್ಪತ್ತೆಂಟು ತೋರ್ತೈತೆ, ಏನಿಲ್ಲ ಅಂತ.
ಹೌದಾ?
ನೂರ ನಲ್ವತ್ತು ಒಳಗಿರ್ಬೇಕು ಊಟ ಆದ್ಮೇಲೆ.
ಹ್ಞೂ,
ನೂರ ನಲ್ವತ್ತರೊಳಗಿದ್ರೆ ಇದು ಪಕ್ಕ ಅಂತ.
ಊಟ ಮಾಡ್ಕೊ ಬಂದೀವಿ.
ಫೋಟೋ ಹೊಡ್ಕೋಬೇಕಾ?
ಸುಮ್ಮ ಮಾಡಿಸ್ಕೊಳ್ಳಿ ಅಷ್ಟೇ, ಸುಮ್ಮ ಗ್ಯಾರಂಟಿ ತಿಳ್ಕೊಳ್ಳೋದು ಅಷ್ಟೇ ನೀವು.
ಬಿಡಿ, ಏನಾಗುತ್ತೆ?
ನೀವು ಗುರುಮಪ್ಪ ಮಾತ್ರೆಗಳು ತಗೊಳ್ರಿ, ನಿಮ್ಗೆ ಆಗ್ಲಿಂದ ಹೇಳ್ದೆ, ನೀವು ತಗೋತಾ ಇಲ್ಲ ನೀವು. ಬಾ ಸಕ್ಕರೆ ತಿನ್ನೋದು ಕಮ್ಮಿ ಮಾಡಿ. ಬಾರ್ಡ್ರ್ ಬಂದು ನೂರ ಎಪ್ಪತ್ತೆಂಟು ಬಂದೈತೆ ಶುಗರ್, ನೂರ ನಲ್ವತ್ತೊಳಗಿರ್ಬೇಕು.
ಓ, ನೆನ್ನೆ ಐದಾರು ಜಾಂಗೀರ್ ತಿಂದ್ಬಿಟ್ಟು ಸರ್. ತಿನ್ನಲ್ಲ ಬಿಡಿ ಇನ್ನು. ಅದು ಮೂವತ್ತು ನಲ್ವತ್ತು ವರ್ಷದ ಜಾಂಗೀರು.
ಯಾಕೆ? ನೂರ ಮೂವತ್ತ್ಮೂರು ನಾರ್ಮಲ್ ಇದೆ.
ಓಕೆ,
ನಾರ್ಮಲ್. ಹ್ಞೂ,
ಬಿ ಪಿ ಮಾಡಿ ನೋಡೋಣ.
ಬಿ ಪಿ.
ನೀವು ಕೊಡ್ತೀರಾ ದುಡ್ಡು?
ಹಾಂ, ನಿಮ್ಮ ದುಡ್ಡು ಐತಿ ಗೋಲ್ಕ್ ಹಾಕೊಂಡಾರೆ
ನಾನು ತಂದಿಲ್ಲ.
ಲೇಬರು. ಹಾಂ,
ಏ ನಿಜ, ನಾನು ದುಡ್ಡು ತಂದಿಲ್ಲ ಅಪ್ಪಾಜಿ, ಇಲ್ಲಾಂದ್ರೆ ಎದ್ದೇಳು ಎದ್ಬಿಡ್ತೀನಿ.
ಏ ಆಯಿತು ತಗೊಳ್ಳಿ. ಚಿಪ್ಸ್ ಚಿಪ್ಸ್ ದುಡ್ಡೆಲ್ಲ ಹೋಗಿ ನಿಮಗೆ.
ಎಷ್ಟಿರ್ಬೇಕು ಸರ್? ಬೇಷ್ ಒನ್ ಫಾರ್ಟಿ ಇರಬೇಕಾ?
ಶುಗರ್ ನಾರ್ಮಲ್ ಇದೆ ನಿಮಗೆ.
ಹೌದಾ
ಶುಗರ ಶುಗರ್ ನಾರ್ಮಲ್ ಗುಡ್ಡು ಅಂತ.
ಹೌದಾ? ಸ್ವಲ್ಪ ಕೋಪ, ಟೆನ್ಷನ್, ಬೆಳಗ್ಗೆಯಿಂದ ಕೆಲಸ ಅದು ಇದು ಬಿ ಪಿನೂ.
ಏ ನೆನ್ನೆ ಒಂದು ಐದಾರು ಜಾಂಗೀರ್ ತಿಂದ್ಬಿಟ್ಟು ಹೊಸ ಪದಾರ್ಥ ಇದು ಅಂದ್ಬಿಟ್ಟು ಹಿಂಗೆ ಆಗ್ಬಿಡ್ತದೆ. ನಾವು ಅನುಕೂಲ ಆಗಿಬಿಡು, ನಮ್ಗೆ ಏನು ಮಾತಾಡೋದು.
ಶುಗರ್ ಟೆಸ್ಟ್ ಮಾಡ್ತೀರಾ?
ಹ್ಞೂ.
ಎಷ್ಟು?
ಅವರು ಹೇಳೋಕೆ ಲೆಕ್ಕ ಶಾಸ್ತ್ರ ಹೇಳ್ತಾರೆ, ಹೇಳ್ತಿದ್ದಾರೆ.
ಕೇಳ್ಬೇಕಲ್ಲ ಫೀಸ್ ಎಷ್ಟು ಅಂತ ಹೇಳಿ.
ಹಾಂ, ಇವ್ರು ನಾನು ನೀವು ಹೇಳೋದು ಕರೆಕ್ಟು, ಇವ್ರು ಹೇಳೋದು ಯೋಚನೆ.
ನೂರ ನಲವತ್ನಾಲ್ಕು ಎಲ್ಲ ನಾರ್ಮಲ್ ನಿಮಗೆ.
ಹೌದಾ, thank you. ಹೋಗ್ಬಿಟ್ಟು ಬನ್ನಿ. ಹಂಗೆ ಬಂದ್ಬಿಟ್ಟಿರಾ? ಹಂಡ್ರೆಡ್ ಮಾಡ್ಕೊಳ್ಳಿ ಸರ್.
ಹಂಡ್ರೆಡ್ ಹಂಡ್ರೆಡ್ ಮಾಡ್ಕೊಳ್ಳಿ ಸರ್, ದುಡ್ಡು ಕೊಟ್ಬಿಟ್ಟು ಹಂಡ್ರೆಡ್ ಮಾಡ್ಕೊತಾರೆ. ಕೈ ದುಡ್ಡು ಬಂದ್ಮೇಲೆ ಅವರು ಜೋಬ್ ಹಾಕತ್ತಾರೆ. ಹೆಂಗೆ ಹೆಂಗೆ ಮಾಡ್ಕೊ ಹೋಗಿ ಒಂದಷ್ಟು ಮನೆಗೆಲ್ಲ ಕಟ್ಕೊ ಸೈಡ್ ಗೇಟ್ ಮಾಡ್ಕೊಳ್ರಿ, ಬಾಡಿಗೆ ಹಿಡ್ಕೊ ತೋರಿಸ್ತಿಲ್ಲ ಪಾಲ್ಟಿ. ನಾನು ಕಾಪು ಸತ್ತಂದ್ರೆ ಅವ್ರು ಹೇಳೋದು ನಾನು ಡಾಕ್ಟರ್ ಸತ್ತು ನಾವು ಹುಡುಕೊಂಡು ಹೋಗಿ ಊರಿಗೆ.
ಆ ಚೆನ್ನಾಗಿರೋ ರಾಮ್ ಪ್ರಸಾದ್ನ ಯಾಕ್ರಿ ಸಾಯಿಸ್ತೀರಾ ಅಪ್ಪಾಜಿ? ಪಾಪ ಇನ್ನೂ ಇಪ್ಪತ್ತ್ ಮೂವತ್ತು ವರ್ಷ ಆರೋಗ್ಯವಾಗಿ ಬಾಳ್ಲಿ ಅಂತ ಅನ್ಸ್ತೀನಿ.
ಯಾವ ರಾಮ್ ಪ್ರಸಾದ್ ರೀ?
ಏ ರಾಮದಾಸು,
ರಾಮದಾಸ ರಾಮ್ ಪ್ರಸಾದ್ ರೀ.
ರಾಮದಾಸ ತಗೋರೆ ಅನ್ಕೊಂಡವ್ರಿ ಇವರು.
ಏ ರಾಮ್ ಪ್ರಸಾದ್ ಅವ್ರು ಹೇಳುದು.
ರಾಮದಾಸ ರಾಮ್ ಪ್ರಸಾದ್.
ರಾಮ್ ಪ್ರಸಾದ್.
ಡಾಕ್ಟರ್
ಹಾ, ನೀವೇನಾರು ಮಾತಾಡ್ಕೊಳ್ಳಿ, ನಾ ಕಡ್ಲೆಪುರಿ ಮುಕ್ತೀನಿ ಅಂತ ಕುತ್ಕೊಂಡು ಕಡ್ಲೆಪುರಿ ಮುಕ್ತಾ ಇದ್ದೀರಾ ನೋಡಿ. ಯಾರ್ಗಾರ ತಿನ್ನಿ ಅಂತ ಒಂಚೂರ್ ಕೊಟ್ರ ಮಾನವೀಯತೆ ದೃಷ್ಟಿಯಿಂದ
ಮಾತಿ ತಿಂಡಿ ತಿಂದಾಗ
ಫಸ್ಟ್ ನಾನ್ ತಿನ್ಬಿಡ್ತೀನಿ, ಆಮೇಲೆ ಕೊಡ್ತೀನಿ ಅಂತಾರೆ.
ಅಲ್ಲಿಂದ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತಿದ್ವಿ. ಎಲ್ಲೋದ್ರೂ ಸತೀಶ್ಗೆ ಅವ್ರ ಫ್ರೆಂಡ್ಸ್ ಸಿಕ್ಕೇ ಸಿಗ್ತಾರೆ.
ಏನ್ ಆಟ ಆಡ್ದು?
ಗುರುಮಲಪ್ಪ
ಏ ಅವ್ರು ಜನರಲ್ ಆಗಿ ಹೇಳಿದ್ದು ಕಣ್ರಿ, ಅವರು
ನಿಮ್ಗಲ್ಲ.
ಅಲ್ಲ, ಗುರುಮಲಪ್ಪನಿಗೆ ಯಾಗ್ರಿ ಪಾಪ.
ನಿಮ್ಗೆ ಹೇಳಿಲ್ಲ ಕಣ್ರಿ.
ನನಗ ತುಂಬಾ ಬೇಜಾರಾಗ್ಬಿಡ್ತು ನೋಡ್ರಿ.
ಅಯ್ಯೋ ಇಳಿದ್ಬಿಟ್ಟು ಓಡ್ತಾವ್ರ ಅವ್ರು.
ಇಲ್ಲ, ನೀವು ಹೇಳು, ನಾನು ಇವ್ರ ಮುಂದೆ ಹೇಳೋದಲ್ಲ ಪಾಪ ನೀನು.
ಏ ಅವ್ರು ನಮ್ಮ ಹತ್ರ ಬರ್ತಾ ಇಲ್ವಲ್ಲ ಈಗ. ಅವ್ರ ಗೌರವ ಅಧ್ಯಕ್ಷರು ಬೇರೆ ಕಡೆ ಇರ್ತಾರೆ ಈಗೆಲ್ಲ.
ಓ, ಯಾರು ತಗೊಳ್ಳೋದು?
ಬ್ರಾಹ್ಮಣ ಹಿಡಿದು ಬಿಟ್ಟವ್ರೆ, ಓಪನ್ ಮಾಡಿ.
ಇವ್ರು ಆಯ್ತಾನೆ ನಿಮ್ಮ ಅಣ್ಣಂದವ, ನಿಮ್ಮ ಅಣ್ಣ
ಇಲ್ಲ ಇಲ್ಲ
ಎಲ್ಲೂ ತಲಾ ತಲ.
ತಗೊಳ್ರಿ.
ಅಲ್ಲಿಗೆಲ್ಲ ತಡ ಹೊಡಿಸ್ಕೊಂಡು ತಡ ಗಿಡ ಬೇಡ ಸರ್, ತಡ ಕರೆಕ್ಟ್ ಆಗದ. ಏ ಇಲ್ಲ ನೀವು ಬನ್ನಿ ಹೊಡ್ಕೊಳ್ಳಿ ಬಿಡು.
ಓ,
ಮೂರ್ನಾಲ್ಕು ಸಲ ಕರ್ಕೊಂಡು ಹೋಗ್ರಿ ಅವರು.
ಹಾ, ಆರ್ತಿ
ಆರ್ತಿ ಗುಡಿಗೆ.
ಆರ್ತಿ ಕಡೆಗೆ ಕರ್ಕೊಂಡು
ಕಡೆಗೆ.
ಕರೆಕ್ಟ್ ಕರೆಕ್ಟ್.
ದುಡ್ಡು ದುಡ್ಡು ಕೊಟ್ಕೊಂಡು ತಡ ಹೊಡಿ ಸರ್. ಅದೇ ತಡ ಗಿಡ ನಮಗೆ ಬಾಡಿ ತಡ್ಕೊ ಹೋಯ್ತಿರ್ತದೆ, ನೀವು ಹೋಗಿ ಬನ್ನಿ ಅಂದ್ರೆ ಇಲ್ಲ ಬನ್ನಿ ಗುರುಮಲಪ್ಪ ಬನ್ನಿ ಗುರುಮಲಪ್ಪ ಕರ್ಕ ಕರ್ಕೊಂಡು ಹೋಗಾರ.
ಪಾಪ ಗುರುಮಾಲಪ್ಪನ ಮೇಲೆ ಅಭಿಮಾನ ಚಲೋ ಆಯ್ತು ನಮಗೆ. ನಾಲ್ಕು ಮಾತು ನಮ್ಮ ಹತ್ರ ಜಾಸ್ತಿ ಕೆಲಸ ಮಾಡಿಲ್ಲ,
ಹ್ಮ್ ಹಾ
ಯಾರನ್ನೇ ಇದ್ರು ನಗಸ್ಬಿಡ್ತಾರೆ, ಎಂತವ್ರನ್ನು ನಗಾಡ್ಸ್ಬಿಡ್ತಾರೆ.
ನಿಮ್ಮ ಅಣ್ಣ ಹತ್ರ ನಿಂತ ಮಾಡೋದು. ಹಾ,
ಅದೊಂದಕ್ಕೆ ಎಲ್ರಿಗೂ ಇಷ್ಟ.
ನಗ್ನಾಡ್ಬೇಕು, ನಾ ಚೆನ್ನಾಗಿ ಚೆನ್ನಾಗಿರ್ಬೇಕು. ಈಗ ಒಂದ್ಸರಿ ಆರು ನರ್ಸು ಮುರಿತಾವ ಪಿಲೇಟ್ ತಗೊಳಕ್ ಬಂದಾಗ ಐದಾರು ಪಿಲೇಟ್ ಹೊಡೆದು ಬಿಡು ಗುರುಮಲಪ್ಪ ಹೊಡೆದೋಗೋದಕ್ಕಂದ್ರೆ ಏ ಹೋಗಿ ಸರ್ ಅದಾಗ
ಇನ್ನೇನ್ ಮಾಡ್ತೀರಾ,
ಹಾ
ಆಟೋದಲ್ಲಿ ಬಂದ್ಬಿಡೋರು.
ಕಳಿಸ್ಬೇಕಲ್ಲ ಅಲ್ಲಿ.
ನರಸಿಂಹಮೂರ್ತಿ ಅನ್ನೋರು ಏ ಗುರುಮಲಪ್ಪ ನಮ್ಮ ಕಡೆ ಹುಡುಗರು
ಹಿಂಸೆ ಮಾಡಿದ್ರು ಬಿಡಲಿಲ್ಲ. ಸುಮಾರು ದಿನ ಆದಮೇಲೆ ಸಿಕ್ಕಿದ್ದೀರಾ, ಬನ್ನಿ ಕಾಫಿ ಕುಡೀರಿ ಅಂತ ಹೇಳಿ ಅಲ್ಲೇ ಮೈಸೂರು ವೆಜ್ ಕೆಫೆ ಹೋಟ್ಲ್ಗೆ ಕರ್ಕೊಂಡು ಹೋದರು.
ಎಲ್ಲ ಸಿಕ್ಕತ್ತಲ್ಲ, ನುಗ್ಬೇಡ್ರಿ, ಮಾತಾಡ್ಕೊಂಡು ನುಗ್ಬಿಟ್ರು ಆ ಕಡೆ.
ನಾ ಇದೇನಪ್ಪ ಗುರುಮಲಪ್ಪ ಅಲ್ಲೂ ಹೊಟ್ಟೋದ ಆಮೇಲೆ ಏನು ಗುರುಮಲಪ್ಪ ಏನು ಈ ಥರ ಹೆಲ್ಮೆಟ್ ಹಾಕ್ಬಿಡ್ತಾರೆ.
ಯಾರು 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 ತಗೊಂಡ್ರೆ ಸಹ ಹೊಸ ಬರ್ತಾವ.
ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ರಲ್ಲ ಅವ್ರಿಗೆ ಹೇಳ್ತಾವನೆ, ನಾನು ಯಾರ ವಿಷಯಕ್ಕೂ ಬರುದಿಲ್ಲ. ನನ್ನ ವಿಷಯಕ್ಕೆ ನೀವೇನಾದರೂ ಬಂದರೆ ಆಗಲೂ ನಾ ಬರುದಿಲ್ಲ. ಎಂತಕ್ಕಂದ್ರೆ ನಂಗೆ ಬೇಜಾನ್ ಕೆಲಸ ಬಿದ್ದದೆ, ಗುಡಿಸ್ಬೇಕು, ಪಾತ್ರೆ ತೊಳಿಬೇಕು, ನೆಲ ಒರೆಸ್ಬೇಕು, ಇಷ್ಟೇ.
ನೀವು ಸರಿ, ನನ್ನನ್ ಯಾಕೆ ಬನ್ನಿ ಹೋಗೋಣ, ಎರಡು ದೋಸೆ ತಿನ್ನೋಣ ಬನ್ನಿ, ಒಂದ್ ತಿನ್ನೋಣ ಅಂತಂದ್ರೆ ಹೆಂಗೋ, ಎರಡು ದೋಸೆ ತಿನ್ನೋಣ ಬನ್ನಿ ಹೋಗೋಣ ಬನ್ನಿ ಹೋಗೋಣ ಅಂತವ್ರೆ.
ಹಾ, ಇದು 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 ಹಾ. ಏ ಅಮ್ಮ, ಹೆಂಗ ಹೋಟ್ಲುಗಳು ಹೇಳ್ತಾರಲ್ಲ ಇವರು, ಎಷ್ಟೋ ಹೋಟ್ಲುಗಳು ಡಬಲ್ಸ್ ಆಗಿ ಚೆನ್ನಾಗಿ ಮಾಡಲ್ಲ. ಅದೇ ಅವ್ರ ತಿಥಿ ಫೋಟೋ, ಅವ್ರ ಅವ್ವ ಫೋಟೋ, ಅವ್ರ ಅಪ್ಪನ ಫೋಟೋ ಮಾಡಕ್ಕೆ ಅದ್ರ ಕಡೆ ಕೆಲಸ ಕೊಡ್ತಾನ.
ಸಿದ್ದರಾಮಯ್ಯ ಸಿ ಎಂ ಸಿದ್ದರಾಮಯ್ಯ ಅವ್ರು ಹೋಗ್ ದೋಸೆ ತಿಂದಿಲ್ವೇನ್ರಿ?
ಹಾಂ ಹಾಂ, ಹೌದು.
ಅದೇ ಮೈಲಾರಿ ಹೋಟ್ಲದ್ದು.
ಹಾಂ, ಗೊತ್ತು ಗೊತ್ತು.
ಅಯ್ಯೋ, ನಿಮ್ಗೆ ಇಷ್ಟ ಆಗಿತ್ತು ಹೋಗಕ್ಕೆ ಅಲ್ವಾ ಗಾಂಧಿ?
ಏ, ನಾನು ಹತ್ತು ಹದಿನೈದು ವರ್ಷ ಹಿಂದೆ ನೋಡಿಲ್ಲ. ಹಾಂ ಹಾಂ, ಬಾಸ್ ನೋಡಿದ್ರೆ ಮಾತ್ರ ಥೂ, ಅದೊಂದು ಹೋಟ್ಲ್ ಇದಾವೆ.
ಆ ಹೋಟ್ಲ್
ಅಮ್ಯಾಕ್ರಿ ಎಲ್ಲ ನಾಗರಿಕ ಕುಂತಿ ಸೋಳಮ್ಮ ಇಪ್ಪಟ್ಟಿ ನಾಗರಿಕತೆ ಒಂದು ಟೇಬಲ್ ಇಲ್ಲ, ಕುರ್ಚಿ ಇಲ್ಲ. ಅದೇ ದೋಸೆ ಅಂತ ಹಾಕೋದು ಇಡ್ಲಿ ದೋಸೆ ಅಂತ ಅನ್ನೋರು ಬರ್ತಾರೆ. ಇಲ್ಲ, ವಯಸ್ಸು ಬರ್ತೀನಿ ಕರ್ಕೊಂಡು.
ನೀವ್ ಒಟ್ನಲ್ಲಿ ಈಗ ಅಲ್ಲಿ ಹೋಗ್ಬಿಟ್ಟು ತಿನ್ಬಿಡ್ಬೇಕು.
ಹಾಂ, ಹೋಟ್ಲು ತೋರಿಸ್ತೀನಿ ಅವ್ರಿಗೆ.
ಕರ್ಕೊಂಡ್ ಹೋಗಕ್ ಒಂದು ಒತ್ತಿ ಹಿಂಸೆ. ಹೋಗ್ ಬರ್ತೀನಿ ರೀ, ಹೋಗ್. ನಾನು ಹಿಡ್ದು ಹಿಡ್ದು ಕೂರ್ಸಕ್ಕೆ, ಇವ್ರು ಹಿಡ್ದು ಹಿಡ್ದು ಹೋಗಕ್ಕೆ. ಒಳ್ಳೆ ಗಾಂಧಿ.
ಕರ್ಕೊಂಡು ಹೋಗಿ ಅಂತ ಮಾಡಿದ್ವಿ.
ಹೀಗೆ ಮಾತಾಡಿಕೊಂಡು ಗುರುಮಲಪ್ಪ ನನ್ನ ಜೊತೆ ಇದ್ದರೆ ನಾನು ಎಷ್ಟು ನಗ್ತೀನೋ, ನಾನಂತಲ್ಲ ಎಂಥ ಕಲ್ಲು ಮಾತಾಡಿಸ್ಬಿಡ್ತಾರೆ. ಇವತ್ತಂತೂ ತುಂಬ ನಗಾಡ್ಸಿದ್ದಾರೆ ನನ್ನನ್ನು. ಅಷ್ಟು ನಕ್ಕೊಂಡು ನಕ್ಕೊಂಡು ಹಲ್ಲು ಬಿಟ್ಕೊಂಡು ಮನೆಗೆ ಹೋಗಲೇ ಇಲ್ಲ. ಆ್ಯಕ್ಚುಲಿ ಎಲ್ಲಿಗೆ ಬಂದಿದ್ದೀವಿ ಅಂತಂದರೆ ನಮ್ಮ ಸೈಟ್ ಹತ್ರ ಬಂದ್ವಿ. ಸತೀಶ ಅಚಾನಕ್ಕಾಗಿ ಅವ್ರ ತಲೆಗೆ ಎಲ್ಲಿ ಬರುತ್ತೋ ಅಲ್ಲಿ ತಿರುಗಿಸ್ಬಿಡ್ತಾರೆ ಗಾಡಿನ. ಸೊ ಗುರುಮಲಪ್ಪ ನೋಡಿರಲಿಲ್ಲ ಅಲ್ವಾ, ಅವರಿಗೆ ತೋರ್ಸೋಣ ಅಂತ ಹೇಳಿ ಕರ್ಕೊಂಬಂದರು. ಆರ್ ಟಿ ನಗರ ಬ್ಯಾಕ್ ಸೈಡ್ ಬರುತ್ತೆ ಇದು, ಮೈಸೂರು ವಿಮಾನ
ಆಗೋಯ್ತು.
ಮನೆನೇ ಆಗೋಗೈತಾ?
ನಿಲ್ದಾಣದ ಪಕ್ಕ, ಅಂದರೆ ಬ್ಯಾಕ್ ಸೈಡ್ ಆಗುತ್ತೆ.
ಗೃಹಪ್ರವೇಶ ಆಗೋಗೈತಾ?
ಆರ್ ಟಿ ನಗರಕ್ಕೆ ಕರ್ಕೊಂಡು
ಮನೆ ಕಟ್ಟೋದು
ಶಿಫ್ಟ್ ಆಗಿಲ್ಲ, ಇನ್ನ ಶಿಫ್ಟ್ ಆಗಿಲ್ಲ.
ಬಂದರು.
ಇದ್ರ ಆಪೋಸಿಟ್ ತಾನೆ?
ಇಲ್ಲಿ ಹೋಗ್ಬೇಕ ಎಂಬತ್ತೈದರೊಳಗಡೆ ಗುರು ರೋಡ್.
ನಂಬರ್ ಇಲ್ರಿ ರೀ? ಮಳೆ ಹುಯ್ಲಿ ಪೆನ್ಸಿ ಕಲ್ಲು ಹಾಕಿಸ್ತೀನಿ ಅಂದೆ.
ಬೊಕ್ಸ ಗಾರ್ಡನ್ ಅಲ್ಲೇ ಅಮ್ಮನ ಮನೇಲೆಲ್ಲ ಅದು ಇರ್ಬೋದು. ಅದು ಅಲ್ಲಿ ಬಣ್ಣ ಹೊಡಿದ ಅದೇ ಇರ್ಬೋದು.
ಯಾವುದು?
ಅದು ಹೂವು ಕೊಟ್ಟಾಳ ನಮ್ಗೆ. ರೈಟ್ ನಂಬರ್ ಹದಿನೈದು ಇದು ಗುರುಮಪ್ಪ.
ನಾಗೇಂದ್ರ ತಗೊಂಡ್ರದ.
ನಾಗೇಂದ್ರ ನಮ್ದು ಇರೋದು ಅದು ಇನ್ನೊಂದು.
ಹಾಂ, ಇದು ಈಗ ತಗೊಂಡ್ರದು.
ಕರೋನಾ ಟೈಮಲ್ಲಿ ತಗೊಂಡಿದ್ದು.
ಹದಿನೈದು.
ನಂಬರ್ ಹದಿನೈದು.
ಇಲ್ಲಿ ಬರೋದ್ ಬಿಟ್ಬಿಟ್ಟು ಅವತ್ತು ಅಲ್ಲೋಗ್ಬಿಟ್ಟು ಹುಡುಕ್ತಾ ಇದ್ರು. ಆಮೇಲೆ ನಾನು ನೋಡ್ಬಿಟ್ಟು ಇಲ್ಲಿ ಬಂದೆ.
ಎಷ್ಟಿದೆ? ಮೂವತ್ತು.
ನಲ್ವತ್ತು
ಮೂವತ್ತು ನಲ್ವತ್ತು. ಅದೇ ನಮ್ಮ ಗೋಡನ್ ಐತಲ್ಲ ಮನೆ, ಆ ಸೈಜ್ ಸಾಕಲ್ವಾ?
ಹಾಂ, ಸರಿ, ಹದಿನೈದು.
ಮನೆಗಿನೇ ಕಟ್ಕಲ್ಲ.
ತರ್ಟಿ ಫಾರ್ಟಿ.
ಓ, ಸಾಕು ಸಾಕು.
ಹ್ಞೂ.
ನೀವು ಮನೆ ಕಟ್ಟಿದಾಗ ನಾವು ಒಂಟೆ ಹೋಗಿದ್ದೀನಿ ತಗೊಳ್ಳಿ.
ಇಲ್ಲಿ ಮನೆ ಕಟ್ಟಲ್ಲ ಕಣ್ರಿ.
ಸು ಬಾಡ ಬಿಡ್ತಿದ್ದಾರೆ ಅಷ್ಟೇ.
ಇಲ್ಲ, ನಿಜ, ಇಲ್ಲಿ ಮನೆ ಕಟ್ಟಲ್ಲ. ಇಲ್ಲಿ ಕಟ್ತಾರೇನ್ರಿ? ವಿಜಯನಗರಕ್ಕೆ ಹೋಯ್ತೀವಿ ಕಣ್ರಿ ನಾವು.
ಮತ್ತೆ ಇನ್ನೊಂದು ಹತ್ತು ಲಕ್ಷ ಒಂದು ಎಪ್ಪತ್ತೈದು ಎಂಬತ್ತಕ್ಕೆ ಹೋಗುತ್ತೆ.
ಹದಿನೈದಾ?
ಒಂದು ಅರವತ್ತೈದಕ್ಕೆ ಹೋಗುತ್ತೆ.
ಹ್ಞೂ, ಹದಿನೈದು ಹದಿನೈದು
ಹ್ಞೂ
ಅವ್ರು ಕಟ್ತಾರಂತೆ ನಮ್ಮ ಪಕ್ಕದವರು ಗುರುಮಲ್ಲಪ್ಪ.
ಹೌದು.
ಅವರು ಫೋನ್ ಮಾಡಿ ನನಗೆ ಹದಿನಾರನೇ ನಂಬರ್ ಅವರು, ಒಂಚೂರು ಬನ್ನಿ ಸರ್ ಕಟ್ತಾ ಇದೀವಿ ಕಟ್ಟಿ ಅಂದು.
ಹದಿನಾರು ನಂಬರು. ಕಟ್ಟಿ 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 ಸರ್, ನಿಜ ಕಟ್ತೀವಿ, ಒಂದೇ ಸಲ ಕಟ್ತೀವಿ, ಕಟ್ತೀವಿ.
ಅವನು ಕಟ್ತಾನೆ, ಅವನು ಮಾಡಿದ, ಇವನು ಮಾಡಿದ.
ಮಧ್ಯೆ ಹೋಗ್ತೀವಿ.
ನಿಜವಾಗ್ಲೂ ನನ್ಗೆ ಇಲ್ಲಿ ಇಷ್ಟ ಆಗಿತ್ತು ಗುರುಮಲ್ಲಪ್ಪ. ನಾವಿವಾಗ ವಿಜಯನಗರ ನೋಡಿದ್ನಲ್ಲ, ದೊಡ್ಡದಾಗಿ ಸಿಕ್ತು.
ಏ ಅದೇ ಸರಿ, ಸುಮ್ಮನೆ ಗಟ್ರ.
ವಿಜಯನಗರಕ್ಕೆ ಹೊಂಟೋಗೋಣ ಸುಮ್ಮನೆ.
ಹಾಂ,
ಇದು ಏರಿಯಾ ಚೆನ್ನಾಗೈತೆ, ಆರ್ ಟಿ ನಗರ ಇದೇನಿಲ್ಲ. ಆದರೆ ವಿಜಯನಗರಕ್ಕೆ ಹೋಲಿಸ್ಕೊಂಡ್ರೆ ನಾವ್ ಈಗಿರೋದು ಅದೇ.
ಸೇಮ್ ಇದೇ ಥರ ಬರ್ತದೆ ಅಷ್ಟೇ.
ಏ ರೀ, ಅಲಾರ ಗೇಟ್ ಮುಟ್ಟಿದ ತಕ್ಷಣ ಸೈಲೆ.
ಹಾಂ, ಹೌದು ಹೌದು. ಹಂಗೆ ನೀವು ಇಲ್ಲ.
ಹಾಂ
ಗಾಂಧಿ ಕರೆಕ್ಟಾಗಿ ನೋಡಿ, ಚಾಮುಂಡಿ ಬೆಟ್ಟದ ಗೋಪುರ ಕಾಣಿಸ್ತೈತೆ ಅಲ್ಲಿ.
ಹಾಂ, ಚಾಮುಂಡಿ ಬೆಟ್ಟ ಕರೆಕ್ಟಾಗಿ ನಾವು ಹೋಗೋ ರೋಡು ಕರೆಕ್ಟಾಗಿ ಕಾಣ್ತದೆ.
ಗೋಪುರ ಕಾಣಿಸ್ತೈತೆ ನೋಡಿ, ಕಾಣಿಸ್ತೈತೆ ಇಲ್ವಾ?
ನಿಜ ನಿಜ ನಿಜ, ಕಾಣಿಸ್ತಾ ಇದೆ.
ನೋಡಿ ಇವೆಲ್ಲ ಗುರುಮಾಪ ಯಾವ್ದೋ ಇವು ಬಿಲ್ಡಿಂಗ್ಗಳು ಯಾವ್ದೋ ಇದು ಆ ಇವು ಕಾಲೇಜು ಇಲ್ಲ ಯಾವ್ದೋ ಅಕ್ಕ ನೋಡಿ ದೊಡ್ಡ ದೊಡ್ಡವು.
ಹಾಂ
ಹೈ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಬೆಳಗ್ಗೆಯಿಂದ ಎಲ್ಲೆಲ್ಲಿ ಸುತ್ತಿದ್ದೀವಿ, ಏನೇನು ಎತ್ತಂತ. ಈಗ ಎಲ್ಲಿ ಬಂದಿದ್ದೀವಿ? ಸಂತೆ ಪೇಟೆಗೆ ಬಂದಿದ್ದೀವಿ. ಏನಕ್ಕೆ ಅಂದರೆ ಗೋಡನ್ಗೆ ದಿನಸಿ ತೆಗಿಬೇಕಲ್ವಾ. ಸೊ ನಾವು ಯಾವಾಗಲೂ ಬಂಡಲ್ ಲೆಕ್ಕದಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಬೇಳೆ, ಈ ಆಮೇಲೆ ಬುಲೆಟ್ ರೈಸ್, ಬಾಸುಮತಿ ರೈಸ್ ಎಂಥದ್ದೇ ಆದರೂ ಕ್ವಿಂಟಾಲ್ಗಟ್ಟಲೆ ತಗೊಳ್ಳೋಂಥದ್ದು ಇಲ್ಲೇನೆ. ಸೊ ವಿಡಿಯೋ ಇದನ್ನ ಕಂಟಿನ್ಯೂ ಮಾಡ್ತೀನಿ. ಎಷ್ಟೊತ್ತಿಗೆ ಮನೆಗೆ ಹೋಗ್ತೀನೋ ಗೊತ್ತಿಲ್ಲ, ನೋಡೋಣ. ಅಲ್ಲ, ಎಂಥವ್ರು ಇರ್ಬೇಕು, ಜೇಬಲ್ಲಿ ದುಡ್ಡು ಇಟ್ಕೊಂಡವ್ರೆ.
ಹ್ಞೂ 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 ನಿಮ್ದು ಒಂದು ಹತ್ತು ಸಾವಿರ ಇದ್ರೆ ಕೊಡ್ಬೇಕು.
ನನ್ನ ಏನಂತಾಳೆ ಅಂತ ಇಪ್ಪತ್ತು ಸಾವಿರ ದುಡ್ಡಿದ್ರೆ ಕೊಡು ಕೊಡ್ತೀನಿ ಅಂತ, ಹ್ಞೂ ಫೋನ್ ಪೇ ಮಾಡಿಸ್ತೀನಿ.
ಬ್ಯಾಂಕ್ ನಡ್ರಿ, ಉಳ್ಳಲ್ಲಿ ಬ್ಯಾಂಕ್ ಬ್ಯಾಂಕ್.
ಬೆಳಗ್ಗೆ ಸುಧಾಕರ್ ಹೋಟ್ಲಲ್ಲಿ ಒಂದು ದೋಸೆ, ಅದು ಅರ್ಧಂಬರ್ಧ ಗಾಂಧಿಗೆ ಕೊಟ್ಟೆ, ಅರ್ಧ ಗಾಂಧಿನೇ ಇಸ್ಕೊಂಡು ತಿಂದರು. ಕಾಫಿ ಅಷ್ಟೇ, ಹೊಟ್ಟೆ ಹಸಿತಾ ಇದೆ ಬಂತು. ಈರುಳ್ಳಿ ಹಾಂ ಕೆ ಜಿ ಎಷ್ಟ್ರಿ?
ನಲವತ್ತೊಂಬತ್ತು ನಲವತ್ತು ಕೆ ಜಿ ನಲವತ್ತೊಂಬತ್ತು ಇಪ್ಪತ್ತು ರೂಪಾಯಿ.
ಈಗ ನೋಡಿ ಹೊಡಿತಾರೆ ಈರುಳ್ಳಿ, ಆಲೂಗಡ್ಡೆ, ಈರುಳ್ಳಿ, ಬೆಳ್ಳುಳ್ಳಿ, ಅಕ್ಕಿ.
ಈರುಳ್ಳಿ ಈರುಳ್ಳಿ. ಹ್ಞೂ
ತಲೆ ಮಾತ್ರ ಅಬ್ಬ ಜುಗ್ಗ ನಂಬರ್ ಒನ್ ಜುಗ್ಗ.
ಅಬ್ಬಾ,
ಆ
ಸಂಸಾರ ಮಾಡ್ಕೋಬೇಕು, ಕೆಲಸ ಮಾಡ್ಬೇಕು.
ಏನ್ ಹೇಳಿ,
ಇಂಥ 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 ಕೆಲಸಕ್ಕೆ ಅವ್ರು ಮೆಚ್ಕೊಂಬಂದಿರೋದು ನಾನು.
ದುಡ್ಡು ಇಟ್ಕೊಂಡು ಇಪ್ಪತ್ತು ಸಾವಿರ ದುಡ್ಡು ಕೊಡು ಅಂತ ಕೇಳ್ತಾರ.
ಪಕ್ಕ ಮಗ.
ಬೆಳಿಗ್ಗೆ ಅರ್ಧ ದೋಸೆ ತಿಂದಿದ್ದು ಫ್ರೆಂಡ್ಸ್, ಮನೇಲಿ ಮಾಡಿಟ್ಟಿರೋ ತಿಂಡಿ ಎಲ್ಲ ಅಲ್ಲೇ ಬಿದ್ದು ಒಣಗ್ತಾ ಇದೆ. ಅರ್ಧ ದೋಸೆ, ಇಷ್ಟು ಕಾಫಿ. ಈಗ ಎಲ್ಲ ಮುಗೀತು. ಕಾರ್ ಫುಲ್ಲು ಲೋಡ್ ಆಗಿದೆ. ಇನ್ನ ಹೋಗಿದ್ದಾರೆ ಎಣ್ಣೆ ಟಿನ್ ತಗೊಂಬರಕ್ಕೆ. ಇಡೋಕ್ಕೆ ಪ್ಲೇಸ್ ಇಲ್ಲ ಫ್ರೆಂಡ್ಸ್, ಏನು ಮಾಡೋದು, ಹೊಟ್ಟೆ ಹಸಿತಾ ಇದೆ. ಟೈಮ್ ಎಷ್ಟು ಗೊತ್ತಾ? ಮೂರು ಗಂಟೆ. ಉಫ್. ಹಾಯ್, ಅಲ್ಲೇ ಏನ್ರಿ ಮಾಡ್ತಾ ಇದ್ರಿ ಅಪ್ಪಾಜಿ? ಅಲ್ಲೇ ತಗೋತಿದ್ನಲ್ಲ, ಅಲ್ಲೇ ಹೇಳಿದಿದ್ರೆ ಅಲ್ಲೇ ನಿಮ್ಗೆ ಕೊಡಿಸ್ತಾ ಇದ್ನಲ್ಲ.
ಹ್ಞೂ, ಅಯ್ಯೋ ಪ್ರಳಯ ಅಂತ ಪ್ರಳಯ ಕೊಡ್ತಿಲ್ಲ ಇವನು ಎದುರ್ಗ ನಾವೇ ಸತ್ತ ಬೇಗ.
ಪ್ರಳಯ. ಏ ಯಾಕ್ರಿ ಹಂಗಂತೀರ?
ಏ
ನನ್ ಸೈಜ್ ರೀ ಫಸ್ಟು. ಇನ್ನು ಏನ್ ತಗೋಬೇಕು?
ಇನ್ನೂ ಒಂದು ಒಂದು ಹತ್ತು ಅಕ್ಕಿ ಮೂಟೆ, ಒಂದು ಹತ್ತು ಟಿನ್ ಎಣ್ಣೆ ತಗೊಂಡ್ರೆ.
ಹಾ, ಈಗ ಏನು ತಗೊಂಡಿದ್ದು ಅಷ್ಟೇನಾ?
ಈಗ ನಾವು ಈರುಳ್ಳಿ ಎರಡು ಮೂಟೆ ತಗೊಂಡಿದ್ದೀವಿ.
ಹ್ಮ್ ಹಾ
ಸಣ್ಣ ಈರುಳ್ಳಿ ಒಂದು ಐದು ಕೆ ಜಿ, ಆಮೇಲೆ ಸಣ್ಣ ಬೆಳ್ಳುಳ್ಳಿ, ಒರಿಜಿನಲ್ ಬೆಳ್ಳುಳ್ಳಿ ಅದು ಅದು ಇನ್ನು ಸಿಪ್ಪೆ ತೆಗಿಯಂಗಿಲ್ಲ, ಅದು ಬರೀ ಬರೀ ಮಿಕ್ಸಿಗೆ ಹಾಕಿ ಆಡ್ಸ್ಬಿಟ್ರೆ ಸಾಕು ಅದು.
ಹಾ ಹ್ಮ್
ಅಂತ ಬೆಳ್ಳುಳ್ಳಿ ತಗೊಂಡ್ರೆ ಒಂದು ಹತ್ತು ಕೆ ಜಿನ.
ಬೇಳೆ ಬೆಳ್ಳುಳ್ಳಿ.
ಬೇಳೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಬೇಳೆ ಮಾಡಬೇಕು ಅಷ್ಟೇ, ಬೆಳ್ಳುಳ್ಳಿ ಬೇಳೆ ಉಂಟು ಬೆಳ್ಳುಳ್ಳಿ.
ಹ್ಮ್ ಹ್ಮ್
ಹ್ಞೂ ಅದು ತಗೋ, ಅಕ್ಕಿ ತಗೋಬೇಕಾಗ್ತದೆ.
ಇನ್ನು ಎಣ್ಣೆ, ಅಕ್ಕಿ. ಡೋರ್ ತೆಗೀರಿ, ಕತ್ತವ್ರಲ್ಲ ಬುಲೆಟ್ ರೈಸ್.
ಪಾಪ
ಹಾಯ್ ಹಾಯ್, ಏನ್ ಫೈಟಿಂಗ್ ಮಾಡ್ತಾವ್ ಗುರು ಇವೆರಡು. ಹಾಯ್, ಅಯ್ಯಪ್ಪ, ಮಂಗನಿಂದ ಮಾನವ. ಎಷ್ಟಿದಾವ್ ಗುರು ಇವು? ಅಲ್ಲಿ ಮೂರು, ಇಲ್ಲಿ ಕೆಳಗಡೆ ಇಲ್ಲೊಂದು ಮಹಾರಾಜರು ಚೇರ್ ಮೇಲೆ ಕೂತಿದ್ದಾರೆ ನೋಡಿ. ಅಯ್ಯಪ್ಪ, ಇಷ್ಟು ಡುಮ್ ಡುಮ್ ಗುಂಡು ಗುಂಡು ಕ್ಯೂಟ್ ಆಗಿದಾವೆ. ಹಲೋ ಸರ್, ಜಂಪಿಂಗ್ ಸ್ಟಾರ್. ಇಲ್ಲಿ ನೋಡಿ, ಗಾಡಿ ಜಾರ ಬಂಡೆ ಆಡ್ತಾರೆ ನೋಡಿ, ಜಾರ ಬಂಡೆ ಆಡ್ತಾರೆ. ಯಪ್ಪ. ಹಲೋ, ಇಲ್ಲಿ ಬನ್ನಿ, ಇಲ್ಲಿ ಬಂದ್ಗಿನ್ಬಿಟ್ಟು ಆಮೇಲೆ ಫೈನಲಿ ಮೂರುವರೆ ನಮ್ಮ ದಟ್ಕಳ್ಳಿ ಇದು. ಇಲ್ಲಿ ಫಾಸ್ಟ್ ಫುಡ್ ಅಲ್ಲಿ ಮುದ್ದೆ ಊಟ. ಸತೀಶ್ಗೆ ಮುದ್ದೆ ಇದ್ಬಿಟ್ರೆ ಸಾಕು. ಇಲ್ಲಿ ನೋಡಿ ಹೋಟೆಲ್ ಇದು. ಕಾರಲ್ಲಿ ಕುತ್ಕೊಂಡು ತಿಂತಾ ಇದ್ದೀನಿ. ಅವ್ರ ಒಳಗಡೆ ಹೋಗಿ ಬ್ಯಾಟಿಂಗ್. ಹಪ್ಪಳ, ಬೋಂಡ, ಕಾಳುಸ್ಲಿ, ಉಪ್ಸಾರು ಫೇವ್ರೈಟ್. ಮಳೆ ಬರಂಗಾಯ್ತು. ಬಟ್ಟೆ ಎಲ್ಲ ಮನೇಲಿ ಹಾಕಿದ್ದೀನಿ. ಮನೆಗೆ ಹೋಗೋ ತನಕ ಮಳೆ ಬರ್ದೇ ಇದ್ರೆ ಸಾಕು. ಹೊಟ್ಟೆ ಹಸಿತಿದೆ, ಫಸ್ಟ್ ಮುದ್ದೆ ತಿನ್ಬೇಕು. ಸ್ವಲ್ಪ ರೈಸ್ ತಗೊಂಡೆ. ರೈಸ್ಗೆ ಬೇರೆ ಸಾಂಬಾರು, ಬೇರೆ ಕಾಳು, ಮುದ್ದೆಗೆ ಬೇರೆ ಸಾಂಬಾರು, ಬೇರೆ ಕಾಳು. ತುಂಬಾ ಚೆನ್ನಾಗಿದೆ, ಯೂನಿಕ್ ಆಗಿದೆ. ಮಳೆ ಕೂಡ ಸ್ಟಾರ್ಟ್ ಆಯ್ತು.
ಮನೆಗೆ ಬರೋಷ್ಟರಲ್ಲಿ ಜೋರು ಮಳೆನೇ ಸ್ಟಾರ್ಟ್ ಆಗೋಯ್ತು ಫ್ರೆಂಡ್ಸ್. ಮೆಟ್ಲು ಇಳ್ಕೊಂಡು ಮೇಲೆ ಬರೋಷ್ಟರಲ್ಲಿ ಫುಲ್ಲು ನೆಂದೋಗಿದ್ವಿ, ಬಟ್ಟೆ ಎಲ್ಲ ಫುಲ್ ಒದ್ದೆ ಆಗೋಯ್ತು. ಸೊ ನಮ್ಮನೆ ಹತ್ರ ಅಂತೂ ಫುಲ್ ಕಸ ತುಂಬಿಕೊಂಡಿತ್ತು. ಎಷ್ಟು ಕಸ ಅಂದರೆ ಮಳೆ ನೀರಿಗೆಲ್ಲ ಕಸ ತುಂಬಿಕೊಂಡಿತ್ತು.
ಫುಲ್ಲು ನೆಂದೋಗ್ಬಿಟ್ಟೆ ನಾನು. ಆ ಕಸ ಅಂತ ಗುಡ್ಸಕ್ಕೆ
ನಾವೇನು ಬೆಚ್ಚಗಿದ್ದಾವ ನಮ್ಗೂ ಕಥ ಮುಗಿದವ.
ನೀವು ಬಂದ ತಕ್ಷಣ ಒಳಗಡೆ ಬಂದ್ಬಿಟ್ರಿ. ನಾನು ಆ ಮೋರಿ ಕಸ ಎಲ್ಲ ಗುಡ್ಸಕ್ ಹೋಗಿದ್ನಲ್ಲ, ಫುಲ್ ಮಳೆ. ಆ ಮೋರಿ ಮೇಲ್ಗಡೆ ಮೋರಿಯಿಂದ ಬಂದ್ ಕಸ ಮನೆ ಮುಂದೆ ನಿಂತೈತ್ ನೋಡಿ, ಎಲ್ಲ ಗುಡ್ಸ್ ಬಂದೆ ನೋಡಿ.
ಅದಕ್ಕೆ ಕೈಕಾಲು ಮುಖ ತೊಳೆದೆ, ಬಟ್ಟೆ ಚೇಂಜ್ ಮಾಡ್ಬಿಟ್ಟು. ಪೋರ್ಟಿಕೋ ಫುಲ್ ತುಂಬೋಗ್ಬಿಟ್ಟೈತೆ, ಬಟ್ಟೆ ಎಲ್ಲ ನಿಂದೋಗ್ಬಿಟ್ಟೈತೆ, ಫುಲ್ ಬಟ್ಟೆಗಳು. ಒನ್ ಅವರ್ಗಂತೂ ಸಖತ್ ಜೋರು ಮಳೆ ಬಂತು. ಎಲ್ಲ ಕಸ ಎಲ್ಲ ಗುಡಿಸಿ ಕೈಕಾಲು ಮುಖ ತೊಳ್ಕೊಂಡು ಅವರಿಗೆಲ್ಲ ಟೀ ಮಾಡಿಕೊಡು ಅಂದರು. ಟೀ ಮಾಡಿ ನಾನು ಸ್ಟ್ರಾಂಗಾಗಿ ಒಂದು ಕಪ್ಪು ಕಾಫಿ ಮಾಡಿ ಕುಡಿದು ಮಕ್ಳಿಗೆಲ್ಲ ಹಾಲು ಕಾಯಿಸಿಟ್ಟೆ. ಬೆಳಿಗ್ಗೆ ಒಂದು ಲೋಟ ಕಾಫಿನೂ ಕುಡ್ದಿರಲಿಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂತ, ಅಷ್ಟು ಟೆನ್ಷನ್ ಆಗಿತ್ತು ನನಗೆ. ಸೊ ಫಸ್ಟಿಗೆ ನಾನು ಕಾಫಿ ಮಾಡಿ ನೆಮ್ಮದಿಯಾಗಿ ಕುತ್ಕೊಂಡು ಕುಡಿಬೇಕು ಅಂತ ಒಂಥರ ಬಸ್ರಿ ಬೈಕೆ ಅಂತಾರಲ್ಲ, ಹಂಗಾಗ್ಬಿಟ್ಟಿತ್ತು ನನಗೆ. ಸೊ ನಿಜಕ್ಕೂ ತುಂಬ ಸಮಾಧಾನ ಆಯಿತು. ಮತ್ತು ಸಂಜೆ ಆಯಿತು, ಫ್ರೆಶ್ ಅಪ್ ಆಗಿ ಕೈಕಾಲು ಮುಖ ತೊಳ್ಕೊಂಡು ಒನ್ ಅವರ್ ವಾಕ್ ಹೋಗೋಣ ಅಂತ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ಕೂಡ ಮಾಡಿದ್ದೆ. ದಯವಿಟ್ಟು ಇಂಥ ತಪ್ಪು ಮಾಡಬೇಡಿ. ಎಂಥ ತಪ್ಪು ಅಂತಂದರೆ, ಇರೋದು ಒನ್ ಲೈಫ್, ನಮಗೆ ಹೇಗೆ ಬೇಕೋ ನಮ್ಮಿಷ್ಟದ ಪ್ರಕಾರ ಲೀಡ್ ಮಾಡಿ. ಯಾರೋ ನಾಲ್ಕು ಜನ ನೋಡ್ತಾರೆ, ನಾಲ್ಕು ಜನ ಬೆನ್ನಿಂದ ಮಾತಾಡ್ತಾರೆ ಅಂತ ದಯವಿಟ್ಟು ಅವ್ರಿಷ್ಟದ ಪ್ರಕಾರ ನಾವು ಬದುಕಕ್ಕೋದ್ರೆ ನಮ್ಮತನನ, ನಮ್ಮ ಸ್ವಾಭಿಮಾನನ ಬಿಟ್ಕೊಟ್ಟಂಗಾಗುತ್ತೆ. ಇದು ಒಂದು ಓನ್ ವಾಯ್ಸಲ್ಲಿ ವೀಡಿಯೋ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಚೆಕ್ಔಟ್ ಮಾಡಿ. ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತ ಹೇಳಿ ಸೌಂಡನ್ನ ಮ್ಯೂಟ್ ಮಾಡಿದ್ದೀನಿ ಅಷ್ಟೇ. ಮತ್ತೆ ಸಂಜೆ ಏಳು ಗಂಟೆ ಏಳುವರೆ ಆಯಿತು. ವಿಕ್ಕಿ ಬಾಬು ಪಾಪ ಒಂದು ರೌಂಡ್ ಕರ್ಕೊಂಡೋಗು, ಬೆಳಗ್ಗೆಯಿಂದ ನೀವೆಲ್ಲ ಸುತ್ತಿದ್ದೀರಾ ಪಾಪ, ನನ್ನ ಒಂದು ರೌಂಡ್ ಕರ್ಕೊಂಡೋಗು ಅಂತ ಟ್ಯೂಷನಿಂದ ಬಂದ ತಕ್ಷಣ ಶುರು ಮಾಡ್ದ. ಸೊ ಅವ್ರ ಪಪ್ಪ ಎಲ್ಲೋಗೋಣ ಈ ಮಳೇಲಿ ಅಂತ, ಏನಾದರೂ ಕೊಡಿಸು ಪಪ್ಪ. ಅವ್ರ ಪಪ್ಪ ನಿಜಕ್ಕೂ ಒಂದು ವಾರದಿಂದ ಮಕ್ಳ ಕೈಗೆ ಸಿಕ್ಕೇ ಇರಲಿಲ್ಲ. ಸೊ ಹಾಗಾಗಿ ಒಂದು ರೌಂಡ್ ಸುಮ್ಮನೆ ಹಿಂಗೋಗಿ ಹಿಂಗೆ ಶಾರದಾದೇವಿ ನಗರ, ದಟ್ಕಳ್ಳಿ ಒಂದು ರೌಂಡ್ ಸುತ್ತಕೊಂಡು ಅವ್ರಿಗೆ ಸಮಾಧಾನ ಆಗುತ್ತೆ. ಒಂದು ಎಂಟೂವರೆ ತನಕ ಟೈಮ್ ಸ್ಪೆಂಡ್ ಮಾಡಿಕೊಂಡು, ಮನೇಲಿ ಏನೂ ಅಡುಗೆ ಬೆಳಗ್ಗೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ದು ಬಿಟ್ಟರೆ ಮಧ್ಯಾಹ್ನನೂ ಅಡುಗೆ ಏನೂ ಮಾಡಿರಲಿಲ್ಲ. ಹಾಗಾಗಿ ಹೊರ್ಗಡೆನೇ ಏನಾದರೂ ತಿನ್ನೋಣ ಅಂತ ಸತೀಶ್ ಹೇಳಿದ್ರು. ಸೊ ಒಂದು ಹಾಫು ಗೋಬಿ, ಅಂದರೆ ಇವತ್ತು ಅಮಾವಾಸ್ಯೆ ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಿ. ಸೊ ಹಾಗಾಗಿ ಏನಾದರೂ ವೆಜ್ಜೇ ತೊಗೊಳ್ಳೋಣ ಅಂತ ಹೇಳಿ, ನಾನ್ ವೆಜ್ ಗುರುವಾರ ಅಂತೂ ನಾವು ತಿನ್ನೋದೇ ಇಲ್ಲ. ನನ್ನ ಮಗ ಫ್ರೈಡ್ ರೈಸ್ ನನಗೆ ಬೇಕೇ ಬೇಕು ಅಂತ ಹೇಳ್ದ. ಅವ್ನು ಫ್ರೈಡ್ ರೈಸ್ ತೊಗೊಂಡ. ನಾವು ಮಶ್ರೂಮ್ ಕರ್ರಿ ಮತ್ತು ಬಟರ್ ನಾನ್ ತೊಗೊಂಡ್ವಿ. ಸತೀಶ್ ಗೋಧಿ ರೋಟಿ ತೊಗೊಂಡ್ರು. ಅಲ್ಲಿ ಬಿಟ್ಟರು ಅವ್ರಿಗೆ ಕಾಲ್ ಕಾಲ್ ಕಾಲ್. ಸೊ ಎಲ್ಲ ತಿನ್ಕೊಂಡು ಮನೆಗೆ ಬಂದ್ವಿ. ಯಾಕೋ ಬೆನ್ನು ತುಂಬ ನೋವ್ತಾ ಇದೆ ಅಂತ ತುಂಬ ಸಫರ್ ಮಾಡ್ತಾಯಿದ್ರು. ಸ್ವಲ್ಪ ನಾನು ಬಟ್ಟೆ ಎಲ್ಲ ಬಿಚ್ಚಿ ಕೂತ್ಕೊಳ್ಳಿ, ಒಂದು ಆಯಿಂಟ್ಮೆಂಟ್ ಹಚ್ತೀನಿ ಅಂತ ಹೇಳಿ ಒಲಿನಿ ಎಲ್ಲ ಮೈನೋವಿಗೆ ತುಂಬ ಸ್ಟ್ರೆಸ್ ಮಾಡ್ಕೋತಾ ಇದ್ದಾರೆ, ತುಂಬ ಕಷ್ಟಪಡ್ತಾ ಇದ್ದಾರೆ. ಸೊ ಕುತ್ಕೊಂಡೆಲ್ಲ ಮಸಾಜ್ ಮಾಡ್ತಾಯಿದ್ದೀನಿ. ಯಾರೂ ಬೇಜಾರಾಗಬೇಡಿ, ಅಣ್ಣನ ಬರೀ ಮೈಲ್ ತೋರಿಸಿದ್ದೀರಾ ಅಂತ. ಸೊ ಇದಾಗಿತ್ತು complete day vlog. Thank you for watching, keep supporting me, love you ಜಾಸ್ತಿ. ಈ ಥರನೇ ಸಪೋರ್ಟ್ ಮಾಡಿ.